ಹಾಯ್, ಹಲೋ, ನಮಸ್ಕಾರ. ತರ್ಕಕ್ಕಾಗಿ ತಕರಾರು ಮಾಡೋ ಕಾರ್ಯಕ್ರಮ ಇದಲ್ಲ. ಭಾಷಣ ಬಿಗಿಯೋದಕ್ಕೆ ಅವಕಾಶನೂ ಇರಲಿಲ್ಲ. ತಪ್ಪು ಯಾರೇ ಮಾಡಿದ್ರು ಪ್ರಶ್ನಿಸ್ತೀವಿ, because ಇದು ನೇರ ಸವಾಲು, ಕಾಂಪ್ರಮೈಸ್ನ ಮಾತೇ ಇಲ್ಲ. ಸೊ FACE 2 FACE ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಶಾಂಕ್ ಕೌಡೂರು. ನಮ್ಮ ಜೊತೆ ಇರುವಂತಹ ಇವತ್ತಿನ FACE 2 FACE ಅತಿಥಿ ಇವರು ಸಪ್ತ ಭಾಷೆಯಲ್ಲಿ ತನ್ನ ವಾಕ್ಚಾತುರ್ಯವನ್ನು ತೋರಿಸಬಲ್ಲಂತಹ ಮಾತುಗಾರ್ತಿ, ಕರ್ನಾಟಕದ ಮಗಳಾಗಿ ಕೇರಳದ ಸೊಸೆಯಾಗಿರೋ ಕರುನಾಡ ಕನ್ನಡ ಕುವರಿ, ಮಕ್ಕಳನ್ನ ತಿದ್ದಿ ತೀಡಿ ಬೆಳೆಸಿದಂತಹ ಶಿಕ್ಷಕಿ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆ ಕಾರ್ಯನಿರ್ವಹಿಸಿ ಅನುಭವವುಳ್ಳಂತಹ ಯುವತಿ. ಸಾವಿರದ ಒಂಬೈನೂರ ಐವತ್ತ ಒಂದರಿಂದಲೂ ಇಲ್ಲಿಯ ತನಕ ಕಮಲ ಅರಳದಂತಹ ಕಾಸರಗೋಡು ಲೋಕಸಭಾ ಕ್ಷೇತ್ರದ ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿ ಅಶ್ವಿನಿ ಎಂ ಎಲ್. ಸೊ ಇವತ್ತಿನ FACE 2 FACE ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವಂತಹ ಅತಿಥಿ ಅಶ್ವಿನಿ ಎಂ ಎಲ್. ಸೊ ಅವರನ್ನ ನೇರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸೊ ಮಾತುಕತೆಯನ್ನ ಮುಂದುವರಿಸೋಣ. ಮೇಡಮ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
So ಮೊದಲನೇದಾಗಿ ಮೊಟ್ಟ ಮೊದಲ ಬಾರಿಗೆ ಕಾಸರಗೋಡು ಜಿಲ್ಲೆಗೆ ಮೊದಲ ಮಹಿಳಾ ಅಭ್ಯರ್ಥಿಯಾಗಿ ತಾವು ಆಯ್ಕೆಯಾಗಿದ್ದೀರಾ ಬಿಜೆಪಿಯಿಂದ. ಕಂಗ್ರ್ಯಾಚುಲೇಷನ್ ಅನ್ನುವಂಥದ್ದು ನಮ್ಮ ಟಿವಿಯಿಂದ ಇದ್ದಂಥದ್ದೇ. ಆದರೆ ತಮ್ಮ ಮೊದಲ ಫಸ್ಟ್ ರಿಯಾಕ್ಷನ್ ಯಾವ ಥರ ಇದೆ ಆ ಆ ಕ್ಷಣವನ್ನು ನೆನಪಿಸೋದಾದರೆ? ಮೊನ್ನೆ ರಾತ್ರಿ ವೇಳೆಗೆ ಅದು ಟಿಕೆಟ್ ಅನೌನ್ಸ್ ಆಗುತ್ತೆ. ನೂರ ತೊಂಬತ್ತೈದು ಜನರಲ್ಲಿ, ಅದರಲ್ಲೂ ಕೂಡ ಸ್ಪೆಷಲಿ ಕೇರಳದಲ್ಲಿ ಅನೌನ್ಸ್ ಆದಂತಹ ಇಪ್ಪತ್ತು ಲೋಕಸಭಾ ಕ್ಷೇತ್ರದಲ್ಲಿ ಹನ್ನೆರಡು ಕ್ಷೇತ್ರಗಳಲ್ಲಿ ತಾವು ಕೂಡ ಒಬ್ಬರು. ಹೇಗೆ ಅನಿಸ್ತು ಫಸ್ಟ್ ರಿಯಾಕ್ಷನ್?
ಇದೊಂಥರ ಸರ್ಪ್ರೈಸಿಂಗ್ ಆಗಿತ್ತು.
ಹ್ಮ್
because ತುಂಬ ಲೀಡರ್ಸ್ನವರ ಹೆಸರಿತ್ತು.
ಹ್ಮ್
ಅದರಲ್ಲೂ ಕೂಡ ಲೇಡಿ ಅಂತ ಹೇಳುವಾಗ ಅದರಲ್ಲಿ ಶೋಭಾ ಸುರೇಂದ್ರನವರ ಹೆಸರು ಕೂಡ ಇತ್ತು, ಮತ್ತು ನಮ್ಮ ಶೋಭಾ ಕರಂದ್ಲಾಜೆ ಹೆಸರು ಕೂಡ ಇತ್ತು.
ಹ್ಮ್ ಓ ಓಕೆ ಹ್ಮ್ ಹ್ಮ್
ಓಕೆ, ಹಾಗಾಗಿ ನನ್ನ ಹೆಸರು ಲಿಸ್ಟಲ್ಲಿ ಇತ್ತು ಒಂದು ಎರಡು ಮೂರು ದಿವಸಕ್ಕಿಂತ ಮುಂಚೆ.
ಹ್ಮ್ ಹ್ಮ್
ಯೂಟ್ಯೂಬ್ಸಲ್ಲಿ ಲೈ ವೀಡಿಯೋಸ್ ಇದರಲ್ಲಿ ನಾನು ನೋಡ್ತಾ ಇದ್ದೆ ಹೆಸರು ಉಂಟು ಅಂತೇಳಿ.
ತಾವು ಟಿಕೆಟ್ ಆಕಾಂಕ್ಷಿ ಆಗಿದ್ರೆ?
ಇಲ್ಲ, ನಾನು ಆಗಿರಲಿಲ್ಲ, ಬಟ್ ನನ್ನ ಹೆಸರು ಇತ್ತು ಅದರಲ್ಲಿ.
ತಾವು ಆಗಿರಲಿಲ್ಲ, ಬಟ್ ಹೆಸರು ಇತ್ತು. ಹ್ಮ್ ಓಕೆ ಹ್ಮ್
ಸೊ ಆ ಹೆಸರು ಹೇಗೆ ಬಂತು ಅಂತ ಹೇಳೋದೇ ಒಂದು ಆಶ್ಚರ್ಯಕರ.
ಹ್ಮ್
ಮತ್ತು ನನಗೆ ಹೇಗಿದ್ದು ಸಿಗ್ಲಿಕ್ಕಿಲ್ಲ, ಒಂದು ಜಸ್ಟ್ ಒಂದು ಲೇಡಿ ಅಂತ ಹೇಳುವಾಗ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್
ಬಟ್ ಆ ಮೊಮೆಂಟಲ್ಲಿ ಟಿಕೆಟ್ ಡಿಕ್ಲೇರ್ ಆಗಿದೆ ನನ್ನ ಹೆಸರಿಗೆ ಅಂತ ಹೇಳಿ ನನಗೆ ಕಾಲ್ ಬರುವಾಗ I was so surprised.
ಹ್ಮ್ Okay, so ನಿಜಕ್ಕೂ ಕೂಡ ಗಮನಿಸೋದಾದರೆ ಕರ್ನಾಟಕದಲ್ಲಿ ಹುಡ್ತೀರಾ, ಬೆಂಗಳೂರಲ್ಲಿ ಮೂಲತಃ, ಕೇರಳಕ್ಕೆ ಸೊಸೆಯಾಗಿ ಬರ್ತೀರಾ ಮಂಜೇಶ್ವರ.
ಹ್ಞೂ
ಸೊ ಅಲ್ಲಿಂದ ಇಲ್ಲಿಗೆ ಯಾವ ಥರ ರಾಜಕೀಯ ಜರ್ನಿ ಹುಟ್ಟಿಕೊಂಡಿತ್ತು ಅಂದರೆ, ಎತ್ತನ ಕರ್ನಾಟಕ, ಎತ್ತನ ಕೇರಳ, ಈಗ ಎತ್ತನ ಲೋಕಸಭಾ ಚುನಾವಣೆ ಅಂತ ಹೇಳಿ.
ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದು ಮಂಜೇಶ್ವರಕ್ಕೆ ನಾನು ಮದುವೆಯಾಗಿ ಬಂದು ನಂತರ ನನ್ನ ಟೀಚಿಂಗ್ ಪ್ರೊಫೆಷನ್, ಅಂದರೆ ಅಲ್ಲಿರುವಾಗಲೇ ಮದುವೆಗಿಂತ ಮುಂಚೆ ನಾನು ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಮದುವೆಯಾಗಿ ಬಂದ ನಂತರ ಕೂಡ ನನ್ನ ಟೀಚಿಂಗ್ ಪ್ರೊಫೆಷನಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೆ.
ಓಕೆ.
ಸೊ ನಮ್ಮ ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡಿನ ಚಿಕ್ಕಪ್ಪ ಅವರು ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು. ಸೊ ಹಾಗಾಗಿ ಒಂದೆರಡು ಕೆಲವು ಒಂದು ಐದು ವರ್ಷ ಮುಂಚೆ ನನ್ನನ್ನು ಕೇಳಿದರು ಕಂಟೆಸ್ಟ್ ಮಾಡಲಿಕ್ಕೆ ಬೇಕಾಗಿ.
ಓ ಓಕೆ. ಹ್ಮ್ ಹ್ಮ್
ಸೊ ನಾನು ಆಗ ಯಾವುದೇ ರೀತಿಯ ಒಂದು ಇಂಟ್ರೆಸ್ಟ್ ನನಗಿರಲಿಲ್ಲ political, actually I was not interested at all. So ಅಲ್ಲಿಂದ ನಾನು ದುಬೈಗೆ ಹೋಗಿ ಆ ಟೈಮಲ್ಲಿ ನಾನು ನನ್ನ ಕೆಲಸಕ್ಕೆ ಒಂದು ಅಷ್ಟು ಲೀವ್ಗಳು ತಗೊಂಡು, ಅಂದರೆ ಒಂದು ವರ್ಷ ನನಗೆ ರೆಸ್ಟ್ ಬೇಕು ಅಂತ ಹೇಳಿ ನಾನು ಅಲ್ಲಿ ರಜೆ ತಗೊಂಡು ನಾನು ಹೋದದ್ದು.
okay. ಹ್ಮ್
ಆ ಒಂದು ಬಂದ ಸಂದರ್ಭದ ಸಮಯ ಏನಾಗಿತ್ತು ಅಂತ ಹೇಳಿದ್ರೆ ಇಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗಿತ್ತು.
ಹ್ಮ್
ಸೊ ನನಗೆ ಗೊತ್ತಿಲ್ಲದೆ ನಾನು ಆ ಊರಿಗೆ ಬಂದದ್ದು, ಎಲೆಕ್ಷನ್ ಬಗ್ಗೆ ಗೊತ್ತಿಲ್ಲದೆ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನನ್ನನ್ನು ಇವರು ಬ್ಲಾಕ್ ಮಾಡಿ ತುಂಬ ಒಂದು ಫೋರ್ಸ್ಫುಲಿ ಆಗಿ ನನ್ನನ್ನು ನಿಲ್ಲೇಬೇಕು ಅಂತ ಹೇಳಿ ನನ್ನನ್ನು ಕಂಟೆಸ್ಟ್ ಮಾಡಿಸಿದ್ದು.
ಹ್ಮ್
ಸೊ ನನ್ನ ಹಸ್ಬೆಂಡ್ಗೆ ಒಂದು ಚಿಕ್ಕ ಇಂಟ್ರೆಸ್ಟ್ ಇತ್ತು ಅವರಿಗೆ, ಬಟ್ ಆದರೆ ಈಗಲ್ಲ, ಒಂದು ಸ್ವಲ್ಪ ಐದು ವರ್ಷಗಳ ಕಳೆದ ನಂತರ ನನ್ನನ್ನು ರಾಜಕೀಯಕ್ಕೆ ತರಬೇಕು ಅಂತೇಳಿ ಅವರೊಂದು ಆಸೆ ಇತ್ತು ಅಂತ ನನಗೆ ಮತ್ತೆ ಹೇಳಿದ್ದವರು.
ಹ್ಮ್ ಹ್ಮ್ ಓಕೆ.
So I was not interested. ಅದು ಕೂಡ ಒಂದು ಅಸ್ಟಾನಿಶ್ ಆಗಿ ನನ್ನ ಹೆಸರು ಅಲ್ಲೂ ಕೂಡ ಬರ್ತದೆ, ಕಡಂಬಾರ್ ಡಿವಿಷನಲ್ಲಿ ಅಲ್ಲೂ ಕೂಡ ನನ್ನ ಹೆಸರು ಡಿಕ್ಲೇರ್ ಆಗುತ್ತೆ.
ಹ್ಮ್ ಹ್ಮ್
ಸೊ ನಾನು ಕಂಟೆಸ್ಟ್ ಮಾಡಿ ಒಂದು ಬಹುಮತದಿಂದ ಎಂಟುನೂರ ನಾಲ್ಕು ಓಟುಗಳಿಂದ ನಾನು ವಿಜಯಗೊಳಿಸ್ತೇನೆ.
ಓಕೆ. ಹ್ಮ್ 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 ಹ್ಮ್
ಸೊ ಅದಾದ ನಂತರ ನನ್ನ ಒಂದು ಪೊಲಿಟಿಕಲ್ ಜರ್ನಿ ಸ್ಟಾರ್ಟ್ ಆಯಿತು.
ಓಕೆ.
ಸೊ ಒಂದು ಜವಾಬ್ದಾರಿ ತಗೊಂಡ್ರೆ ಅದರಲ್ಲಿ ಫುಲ್ ಡೀಪಾಗಿ ಸ್ಟಡಿ ಮಾಡಿ ಅದರ ಬಗ್ಗೆ ನಾನು ಒಂದು ಆಸಕ್ತಿಗಳನ್ನ ಹುಟ್ಟಿಸ್ಕೊಂಡು ಹೇಗೆ ಅದರಲ್ಲಿ ನಾನು ಡೆವಲಪ್ ಆಗ್ಬೋದು ಅಂತ ಹೇಳುವಂತಹ ಒಂದು ಕೆಲಸ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿ, ಆ ಸಮಯದಲ್ಲಿ ನಮ್ಮ ಅಸೆಂಬ್ಲಿ ಎಲೆಕ್ಷನ್ಸ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಎಲೆಕ್ಷನ್ ಟೈಮಲ್ಲಿ ನಾನು ಫುಲ್ ಟೈಮ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ಇದನ್ನು ಗಮನಿಸಿದಂತಹ ನಮ್ಮ ಸೆಂಟ್ರಲ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, because ಮತ್ತೊಂದು ವಿಷಯ ಅಂತ ಹೇಳಿದ್ರೆ ನನ್ನ ಒಂದು ಸೋಷಿಯಲ್ ಮೀಡಿಯಾ ಅಪ್ರೋಚ್, ನನ್ನದೇ ಒಂದು ಪ್ಲಾಟ್ಫಾರ್ಮ್ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹೋದರೂ ಎಲ್ಲಿ ಬಂದರೂ ಯಾವುದೇ ಕಾರ್ಯಕ್ರಮ ಅಟೆಂಡ್ ಮಾಡಿದ್ರು ಕೂಡ ನನ್ನ ಒಂದು ಫೇಸ್ಬುಕ್, ಟ್ವಿಟರ್ ಹ್ಯಾಂಡ್ಲಲ್ಲಿ ನಾನು ಅಪ್ಡೇಟ್ ಮಾಡ್ತಿದ್ದೆ.
ಹ್ಮ್
ಸೊ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ it is not a easy. ನಾವು ಎಲ್ಲಿ ಏನು ಮಾಡ್ತೀವಿ, ಒಂದು ಚಿಕ್ಕ ವಿಡಿಯೋ ಹಾಕಿದ್ರು ಕೂಡ ಈಗ ವೈರಲ್ ಆಗುವಂತಹ ಒಂದು ಸನ್ನಿ ಸಿಚುವೇಶನ್ಸ್ ಕ್ರಿಯೇಟ್ ಆಗಿದೆ all over the India.
ಖಂಡಿತ. ಹ್ಮ್ ಹ್ಮ್ hmm So plus ಕೂಡ ಇದೆ, ಮೈನಸ್ ಕೂಡ ಇದೆ, ತುಂಬಾನೇ.
ಮೈನಸ್ ಕೂಡ ಇದೆ.
ಹ್ಮ್
ಸೊ ನಾವು ಪಾಸಿಟಿವ್ ವರ್ಕ್ ಮಾಡಿದ್ರೆ ಅದು ಪಾಸಿಟಿವ್ ಆಗಿ ನಮಗೆ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಒಂದು ಸೋಷಿಯಲ್ ಮೀಡಿಯಾ ಭಾರತ ಆದ್ಯಂತ ರೀಚ್ ಆಗುವ ಮೂಲಕ ಸೆಂಟ್ರಲ್ ನನ್ನನ್ನು ಗಮನಿಸಿ ಮಹಿಳಾ ಮೋರ್ಚಾದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಕೂಡ ನನಗೆ ನೇಮಕ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ನಾನು ಮತ್ತೆ ಕೂಡ ನನ್ನ ಜವಾಬ್ದಾರಿಯನ್ನು ಹೆಚ್ಚುಗೊಳಿಸಬೇಕು, ಯಾಕಂದರೆ ದೊಡ್ಡ ಜವಾಬ್ದಾರಿ ಬಂದಿದೆ ಅಂತ ಹೇಳಿ ಅದರ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅದೇ ರೀತಿ ನಮ್ಮ ಮಹಿಳಾ ಮೋರ್ಚಾದ ರಾಷ್ಟ್ರೀಯ ಕಾರ್ಯಕಾರಿಣಿ ಅಧ್ಯಕ್ಷರಾದಂಥ ಶ್ರೀಮತಿ ವಾನತಿ ಶ್ರೀನಿವಾಸನ್, ಗೊತ್ತಿರ್ಬೋದು ನಿಮಗೆ, ಕೊಯಂಬತ್ತೂರಿನ ಎಮ್ ಎಲ್ ಎ, ಅವರು ಬೆಳೆದ್ರು.
ಹ್ಮ್ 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 ಎಸ್.
ಅಂದರೆ ಅವರು ಕೂಡ ಪ್ರವಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮನ್ನು ಕೂಡ ಅದರೊಟ್ಟಿಗೆ ಕರ್ಕೊಂಡು ಹೋದರು.
ಹ್ಮ್
because ಒಂದು ಪೋಸ್ಟ್ಗೆ ಮಾತ್ರ ಸೀಮಿತವಾಗದೆ ನಾವು ಯಾವ ರೀತಿ ನಮ್ಮ ಕಾರ್ಯಗಳನ್ನು ಮಾಡ್ಬೋದು, ನಮ್ಮನ್ನು ನಾವು ಹೇಗೆ ನಾವು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಒಂದು ಬೇರೆ ರಾಜ್ಯಗಳಿಗೆ ನಮ್ಮನ್ನು ಪ್ರವಾಸಕ್ಕೆ ಹಾಕುವಂತಹ ಒಂದು ಒಂದು ಕಾರ್ಯಕ್ರಮಗಳನ್ನು ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಫೋರ್ಟಿ ಏಯ್ಟ್ ಅವರ್ಸ್ ಪ್ರವಾಸ.
ಹ್ಮ್
ಸೊ ಈ ಪ್ರವಾಸದಲ್ಲಿ ನಾನು ಸುಮಾರು ಒಂದು ಹತ್ತಕ್ಕಿಂತ ಅಧಿಕ ಸ್ಟೇಟ್ಗಳಲ್ಲಿ ನಾನು ಈಗಾಗಲೇ ಪ್ರವಾಸ ಮಾಡಿ ಎಲೆಕ್ಷನ್ ಕೆಲಸ ಆಗಿರ್ಬೋದು, ಪ್ರವಾಸಗಳಾಗಿರ್ಬೋದು, ಮೀಟಿಂಗ್ಸ್ಗಳಾಗಿರ್ಬೋದು, ಸೊ ನಾನು ಅಟೆಂಡ್ ಮಾಡಿದ್ದೇನೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈವನ್ ನಾನು ಕೇರಳದಿಂದ ಜಮ್ಮು ತನಕ ಕೂಡ ನಾನು ನನ್ನ ಪ್ರವಾಸವನ್ನು ಕೈಗೊಂಡಿದ್ದೇನೆ.
ಓಕೆ. ಹ್ಮ್.
ಜಮ್ಮು, ಉತ್ತರ ಪ್ರದೇಶ್, ಉತ್ತರಾಖಂಡ್, ಗುಜರಾತ್, ಬಿಹಾರ್, ಅದೇ ರೀತಿ ಈಚೆ ಬಂದರೆ ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಕರ್ನಾಟಕ.
ಹ್ಮ್. ಹ್ಮ್.
ಕರ್ನಾಟಕದ ನಾನು ಸಹ ಪ್ರಭಾರಿ ಮಹಿಳಾ ಮೋರ್ಚಾದ.
ಹ್ಮ್.
ಸೊ ಎಲೆಕ್ಷನ್ ಟೈಮಲ್ಲಿ ನಾನು ಫುಲ್ ಟೈಮ್ ಇಲ್ಲಿ ವರ್ಕ್ ಮಾಡಿದ್ದೇನೆ. ಸೊ ಈ ರೀತಿ ನನ್ನ ಒಂದು ಪೊಲಿಟಿಕಲ್ ಜರ್ನಿ ಬಿಗಿನ್ ಆಯಿತು, ನನ್ನ ಒಂದು ಕೆರಿಯರ್ ಬಿಲ್ಡಪ್ ಆಯಿತು.
ಖಂಡಿತ ಅಶ್ವಿನಿಯವರ ಹಿಸ್ಟ್ರಿಯನ್ನು ಕೆದಕಿದಾಗ ಒಂದು ಹಂಡ್ರೆಡ್ ರುಪೀಸ್ ನೋಟ್ ನೋಡಿದ ಥರ ಫೀಲ್ ಆಗುತ್ತೆ. ಯಾಕಂತ ಹೇಳಿದರೆ ಅದರಲ್ಲಿ ಯಾವ ಥರ ಎಲ್ಲ ಭಾಷೆಗಳು, ಎಲ್ಲ ಲ್ಯಾಂಗ್ವೇಜ್ಗಳು ಇನ್ಕ್ಲೂಡ್ ಆಗಿರುತ್ತೋ ಅದೇ ಥರ ಅಶ್ವಿನಿಯವರು ಹೋಗದಿರುವಂಥ ರಾಜ್ಯಗಳಿಲ್ಲ, ಅವ್ರು ಮಾತನಾಡದಿರುವಂಥ ಭಾಷೆ ಇಲ್ಲ. ಆಲ್ಮೋಸ್ಟು ಸಪ್ತ ಭಾಷೆಯನ್ನು ಕೂಡ ಮಾತನಾಡಬಲ್ಲಂತಹ ವಾಕ್ಚಾತುರ್ಯವುಳ್ಳಂತಹ ಮಹಿಳೆ ಮತ್ತು ಅಭ್ಯರ್ಥಿ. ಸೊ ಈ ವಿಚಾರವಾಗಿ ಹೇಳೋದಾದರೆ ಮಲಯಾಳ ಆದರೂ ಕೂಡ ಓಕೆ, ಕನ್ನಡ, Tulu, ಇಂಗ್ಲೀಷ್, ಹಿಂದಿ ಇನ್ನು ಹಲವು ಭಾಷೆಗಳ ಮುಖಾಂತರ ನಿರರ್ಗಳವಾಗಿ ಮಾತುಕತೆಯನ್ನು ಮಾಡಬಲ್ಲಂತಹ ಮಾತಿನ ಪ್ರಖರತೆ ಉಳ್ಳವರು. ಸೊ ಈ ಕುರಿತಾಗಿ ಹೇಳೋದಾದರೆ ಯಾವ ಥರ ಎಲ್ಲ ಭಾಷೆಯೂ ಕೂಡ ಪಾರಂಗತ ಆಗೋದಕ್ಕೆ ಸಾಧ್ಯ ಆಯಿತು ಅಂತ?
ಇದು ನಾನೊಂದು ಹೇಳಿದ್ನಲ್ಲ, ಬೆಂಗಳೂರಲ್ಲಿ ಹುಟ್ಟು ಬೆಳೆದವಳು ನಾನು, ಕಲ್ತದ್ದು English medium.
ಹ್ಞೂ ಹ್ಞೂ okay.
So English ನಾನು ಕಲೀಲೇಬೇಕು, ಕರ್ನಾಟಕ ಕನ್ನಡ ನನಗೆ ಗೊತ್ತಿರಲೇಬೇಕು, ಮತ್ತು ಹಿಂದಿ ನಮ್ಮ ಒಂದು ಲ್ಯಾಂಗ್ವೇಜ್, ಸೊ ರಾಷ್ಟ್ರಭಾಷೆ.
ಹ್ಞೂ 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 ರಾಷ್ಟ್ರೀಯ ಭಾಷೆ. ಹ್ಞೂ ಹ್ಞೂ
ಮತ್ತು ಮೋಸ್ಟ್ ಆಫ್ the city ಬೆಂಗಳೂರಲ್ಲಿ ಅಂತ ಹೇಳಿದ್ರೆ ಎಲ್ಲ ಭಾಷೆಯವರು ಅಲ್ಲಿ ಇರ್ತಾರೆ.
ಹ್ಞೂ
ಈವನ್ ತಮಿಳಿಯನ್ಸ್, ತೆಲುಗು, ಕನ್ನಡ, ಮಲಯಾಳಂ, ಹಿಂದಿ ಮಾತಾಡೋರು. ಹಾಗೆ ನಾನು ನೇಬರ್ಸ್ ಹತ್ರ ಮಾತಾಡಿ ಒಂದು ಸ್ವಲ್ಪ ನಮಗಂತೂ ಗ್ರಾಸ್ಪಿಂಗ್ ಪವರ್ ಒಂಚೂರು ಜಾಸ್ತಿ ಇರೋ ಕಾರಣ ನಾನು ಕಲ್ತಂಥದ್ದು.
ಹ್ಞೂ ಹ್ಞೂ
ಈಗ ಅದು ನನಗೆ ಪ್ಲಸ್ ಪಾಯಿಂಟ್ ಆಯಿತು.
ಹ್ಞೂ
ಯಾಕಂತ ಹೇಳಿದ್ರೆ ಮತ್ತೆ ಕೇಳಲಿಕ್ಕೆ ಹೋಗುವಾಗ ಮಲಯಾಳಂ ಅವರಿದ್ದರೆ ಅವ್ರ ಹತ್ರ ಮಲಯಾಳಂ ಕೇಳ್ಬೋದು, ನನಗೆ ಕನ್ನಡದಾದರೆ ಕನ್ನಡ ಹತ್ರ ಮಾತಾಡ್ತೇನೆ, Tulu ಈಗ
ಹ್ಞೂ ಹ್ಞೂ ಸೊ ಮಲಯಾಳಂ ಕೂಡ ಈಸಿಲಿ ಮಾತಾಡ್ತೀರಾ? Because ಬ್ಯಾಂಗ್ಳೂರಲ್ಲಿ ತಾವು ಬೇಸಿಕಲಿ ಇದ್ದಂಥದ್ದು. ಸೊ ಬ್ಯಾಂಗ್ಳೂರಿಂದ ಶಿಫ್ಟ್ ಆಗುವಂಥ ಸಂದರ್ಭದಲ್ಲಿ ಮಲಯಾಳ ಕೂಡ.
ಹಾಂ ಅದೇ ಅಲ್ಲಿಂದ ನನಗೆ ಈಚೆ ಬರುವಾಗ ನನಗೆ ಅಷ್ಟು ಮಲಯಾಳಂ ಗೊತ್ತಿರಲಿಲ್ಲ.
ಹ್ಞೂ
ಸೊ ಈಚೆ ಮದುವೆಯಾಗಿ ಬಂದ ನಂತರ ನನ್ನ ಹಸ್ಬೆಂಡ್ನ ಫ್ಯಾಮಿಲಿ ಮಲಯಾಳಂ ಮಾತಾಡುವಂಥದ್ದು.
ಓಕೆ. ಹ್ಞೂ ಹ್ಞೂ
ಮತ್ತು ಈ ಒಂದು ರಾಜಕೀಯಕ್ಕೆ ಬಂದ ನಂತರ ಕೇರಳದಲ್ಲಿ ಯಾತ್ರೆ ಜಾಸ್ತಿ ಆದಾಗ ಅಲ್ಲಿನ ಒಂದು ಲ್ಯಾಂಗ್ವೇಜ್ ಸ್ಲ್ಯಾಂಗ್ ನಾನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾನು ಮಲಯಾಳಂ, ಕನ್ನಡ, ಹಿಂದಿ, ಇಂಗ್ಲೀಷ್ ಮತ್ತು Tulu ಮಾತಾಡ್ತೇನೆ.
ಹ್ಞೂ
ತಮಿಳ್ ಕೂಡ ನನಗೆ ಬೇಸಿಕಲಿ ಮ್ಯಾನೇಜ್ ಮಾಡ್ಬೋದು.
ಓಕೆ. ಸೊ ಮಲಯಾಳದಲ್ಲೂ ಕೂಡ ನಿರರ್ಗಳತೆಯಿಂದ ಮಾತಾಡ್ತೀರಾ? I mean ಅದು ಕಾಸರಗೋಡು ಮಲಯಾಳ ಆಗಿರ್ಬೋದು ಅಥವಾ ಕಾಞಂಗಾಡು ಮಲಯಾಳ ಆದರೂ ಕೂಡ ಯಾವುದಾದ್ರೂ ಕೂಡ ಮ್ಯಾನೇಜ್ ಮಾಡ್ತೀರಾ?
ಯಾ ಕಲಿಯೋಣ ಮ್ಯಾನೇಜ್ ಮಾಡ್ತೇನೆ.
ಓಕೆ. ಸೊ ಮಲಯಾಳದಲ್ಲಿ ನಾವು ಮಾತಾಡೋದಾದರೆ, ಮುಂದುವರಿಸೋದಾದರೆ, ಸೊ ಬೇಸಿಕಲಿ ನಿಮ್ಮ ಹಸ್ಬೆಂಡ್ ಲ್ಯಾಂಗ್ವೇಜ್ ಮಂಜೇಶ್ವರದವರು ಅಂತ ಕೇಳಲ್ಪಟ್ಟೆ.
ಹಾಂ ಹ್ಞೂ
ಸೊ ಅವರ ಮಲಯಾಳದಲ್ಲಿ ಮಾತಾಡೋದಾದರೆ?
ಅವರು ಅವರು ಮತ್ತು ನಾನು Tulu ಮಾತಾಡೋದು.
Tulu ಮಾತಾಡೋದು ಮನೆಯಲ್ಲಿ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಹ್ಞೂ ಹ್ಞೂ ಹ್ಞೂ
ಹ್ಞೂ ನಾನು ಮತ್ತು ನನ್ನ ಹಸ್ಬೆಂಡು Tulu ಮಾತಾಡೋದು, ನಾನು ನನ್ನ ಮಗ ಮಲಯಾಳಂ ಮಾತಾಡೋದು, ನಾನು ಮತ್ತು ನನ್ನ ಮಗಳು ಕನ್ನಡ ಮಾತಾಡೋದು.
ಓಕೆ.
ಸೊ ನಿರಂತರವಾಗಿ ಮೂರು ಲ್ಯಾಂಗ್ವೇಜ್ ನಮ್ಮ ಮನೇಲಿ ನಾವು ಯೂಸ್ ಮಾಡ್ತೀವಿ.
ಎಸ್. ಅಪ್ಪೋ ಕಾಸರಗೋಡಿನ ಎಲ್ಲ ವೋಟರ್ಸ್ಗೂ ಮಲಯಾಳത്തിൽ സംസാരിക്കിനി ಅಶ್ವಿನಿക്ക് വയ്യോ ಸೊ ಎಂದು ಕೊರಪಿಲ್ಲ ಇಲ್ಲಿ.
ಪಟ್ಟಣ ആ എന്ത് ನನಗೆ ಕಾಸರಗೋಡಿന്റെ ಜನಗಳಲ್ಲಿ ಅವರ ഇടക്ക് പോയിട്ട് അവരടുത്ത് സംസാരിച്ചിട്ട് അവരെ എന്ത് പറയുന്നുള്ളത് എനിക്ക് മനസ്സിലാക്കാൻ പറ്റുന്നുണ്ട്.
ಹಾಂ. ಹ್ಞೂ ಹ್ಞೂ
അപ്പോൾ അവർക്ക് അവർ എന്ത് പറയുന്നത് എനിക്ക് മനസ്സിലാക്കാൻ പറ്റുന്നു, ഞാൻ പറയുന്നത് അവർക്ക് മനസ്സിലാവും ഞാൻ വിചാരിച്ചിട്ടുണ്ട്,
ಹ್ಞೂ ಹ್ಞೂ അപ്പോൾ ವೋಟರ್ಸಿಂದ ಸಪೋರ್ಟ್ ಕಿಟ್ಟು ಈ ಕುರಿ Because ಇತ್ರತೋಳು ಕಾಸರಗೋಡ್ಲಿ ಏದೇ ಒರಿ B J P candidate win ಆಯ್ದು history ಇಲ್ಲ, not history nineteen fifty one.
കിട്ടുമെന്ന് വിചാരിക്കുന്നു. ಹ್ಞೂ
So ಈ ಲಾಂಗ್ ಟರ್ಮಲ್ಲಿ ಅಶ್ವಿನಿ ನೆಕ್ಸ್ಟ್ ಡೇ ಎಂ ಪಿ ಆವು.
ಹ್ಞೂ
ಸೊ ಅದು ಆ ವರಿ ಕಾನ್ಫಿಡೆನ್ಸ್ ಇನ್ ಕಿಂಡ್ ಅಪೋ?
Actually because after two thousand fourteen Narendra Modiji ಅಧಿಕಾರದಲ್ಲಿ വന്ന ശേഷം നിരവധി സ്കീംസ്കൾ കൊണ്ടുവന്നിട്ടായിട്ട് നടപ്പിലാക്കിയിട്ടുണ്ട്.
ಹ್ಮ್ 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 ಓಕೆ ಹ್ಮ್
എത്ര ഡെവലപ്മെന്റ്സ് ആയിട്ടുണ്ട്. അപ്പോൾ അത് നമ്മളെ കാസർഗോഡ് ജനങ്ങൾ നഷ്ടപ്പെട്ടിട്ടുണ്ട്.
ಓಕೆ
ഓക്കെ, സോ ഇപ്പോൾ നമ്മളെ കാസർഗോഡ് ജനങ്ങൾ നല്ല ഒരു എഡ്യൂക്കേറ്റഡ് ആണ്, ഡെയിലി ന്യൂസും മാധ്യമങ്ങളും നോക്കുന്നുണ്ട്.
ಹ್ಮ್ ಹ್ಮ್
So damn sure this time they will vote for B J P or N D A. They will vote for N D A.
hmm
ನನ್ನ ಒಂದು ಬಹುಮತದಿಂದ ನನ್ನನ್ನು ಗೆಲ್ಲಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಓಕೆ, ಸೊ ಅಂಚಾಡ ಪ್ರಮುಖವಾದ ತೂಪನಾಡ ಸೊ ಮಂಜೇಶ್ವರದ ಕಡಂಬಾರದ ಒಂಜಿ ಪ್ಲೇಸ್ಡ್ ಎಲ್ಲೆ ಮಟ್ಟದ ಎಲೆಕ್ಷನ್ ವಿನ್ ಆಯನಾರ್.
ಹ್ಞೂ ಹ್ಞೂ ಅಂದ
ಸೊ ಅಲ್ಪಡ್ದು ಮಲ್ಲ ಮಟ್ಟಿಗೆ ಎಂ ಪಿಗೆ ಸೊ ಆ್ಯನ್ ಇತ್ತ ತೂಯಿನ ಪ್ರಕಾರ ಸೊ ಮಸ್ತ್ ಕ್ಯಾಂಡಿಡೇಟ್ ನಕ್ಲ ಅಕ್ಲಿಗೆ ಮಸ್ತ್ ರಾಜಕೀಯ ಹಿನ್ನೆಲೆ ಅತಂದಾಂಡ ಸಂಘಟನೆ ಸಂಗಡ R S S the background board ಒಂದು ಮಾತ ಹಿಸ್ಟ್ರಿ ಲುಪ್ಪುಂಡು.
ಹ್ಞೂ ಹ್ಞೂ ಹ್ಞೂ
ಬಟ್ ಓಲ ಇಜ್ಜಂದಿನ ಅಶ್ವಿನಿ ಹೊರಡ್ದವರನ್ನೇ ಪಂಚಾಯತ್ ಹಿಡ್ದು ಡೈರೆಕ್ಟ್ ಎಂ ಪಿ ಎಲೆಕ್ಷನ್ ನೆಂಚಾನ್.
ಏನ ಎಕಡೆ ಪಂಡೆ ಏನ ಹಿಸ್ಟ್ರಿ, ರಾಜಕೀಯದ ಹಿಸ್ಟ್ರಿ ಎಂಚ ಸ್ಟಾರ್ಟ್ ಆಂಡ್, ಯಾನ್ ಎಂಚ ವರ್ಕ್ ಮಂತೆ, ಎಂಚ ಯಾನ್ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್ ಆಯೆ, ಅವು ಆಯ ಬೊಕ್ಕ ಯಾನ್ ಎಂಚ ಏತ್ ರಾ ಸ್ಟೇಟ್ಗೆ ಯಾನ್ ಯಾತ್ರೆ ಮಂತದೆ, ಅಲ್ಪ ಎಂಚ ಸಂಘಟನೆ ಮಂತದ, ಎಂಕ್ಲು ಎಂಕ್ಲು ಎಂಚ ಏತ್ ಕಲ್ತದ.
ಹ್ಮ್ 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 ಹ್ಮ್
ಐಡ್ದು ಬೊಕ್ಕ ಯಾನ್ ಪನ್ಪುನ ಪಂಡ ನಮ್ಮ ಒಂಜಿ ಭಾರತೀಯ ಜನತಾ ಪಾರ್ಟಿ ಉಂಡತೆ, ಅವು ಪಾರ್ಟಿ ವಿತ್ the difference.
ಹ್ಮ್ ಓಕೆ ಹ್ಮ್
ಓ ಒಂಜಿ ಸಾಮಾನ್ಯವಾಗಿ ನಂಚಿನ ಕಾರ್ಯಕರ್ತೆಲ್ಲ ಎಡ್ಡೆ ಮನಸ್ಸು ಎಡ್ಡೆ ಮನಸ್ಸು ಹಾರ್ಡ್ ವರ್ಕ್ ಡೆಡಿಕೇಟೆಡ್ ವರ್ಕ್ ಮಂತನಾಂಡ ಇವನ್ ಆ ಸಾಮಾನ್ಯ ಕಾರ್ಯಕರ್ತೆಗಳ ಎಂ ಪಿ ಟಿಕೆಟ್ ತಿಕ್ಕೊಂಡು ಪನ್ಪನೆಗೆ ಯಾನೆ ಒಂಜಿ ಉದಾಹರಣೆ.
ಹ್ಮ್ ಹ್ಮ್
ಸೊ ಈ ಒಂಜಿ ಟಿಕೆಟ್ ಎನ್ನ ಮಾತ ಕಾರ್ಯಕರ್ತರಿಗ್ಲ ಯಾನ್ ಸಮರ್ಪಣೆ ಮಂತೊಂದುಲ್ಲೆ.
ಓಕೆ ಓಕೆ ನಾನಂದರೆ ತಮ್ಮ ಹಿಸ್ಟ್ರಿಯನ್ನು ಕೆದಕುವಂಥ ಸಂದರ್ಭದಲ್ಲಿ ಸಪ್ತಭಾಷೆಯನ್ನು ಕೂಡ ಮಾತನಾಡಬಲ್ಲರು ಅನ್ನುವಂಥದ್ದನ್ನು ಓದಿದ್ದೆ.
ಹ್ಮ್
ಸೊ ಅದು ನಿಜನೋ ಇಲ್ವೋ ಅಂತ ಹೇಳಿ ಪ್ರಾಕ್ಟಿಕಲ್ ಆಗಿ ಚೆಕ್ ಮಾಡೋಣ ಅಂತ ಹೇಳಿ Tulu, ಕನ್ನಡ, ಮಲಯಾಳಮನ್ನು ಬಳಸಿದೆ. ಇನ್ನೂ ಹೆಚ್ಚಿನ ಭಾಷೆಯನ್ನು ಬಳಸ್ಬೋದು, ಬಟ್ ಕನ್ನಡಿಗರು ಜಾಸ್ತಿಯಾಗಿ ವೀಕ್ಷಣೆ ಮಾಡೋದ್ರಿಂದ ಕನ್ನಡದಲ್ಲೇ ಮುಂದುವರಿಸೋಣ ಮಾತುಕತೆಯನ್ನು.
ಅದು
ಸೊ ಪ್ರಮುಖವಾಗಿ ಈ ಹಿಂದಿನ ಕ್ಯಾಂಡಿಡೇಟನ್ನು ನೋಡೋದಾದರೆ ರವೀಶ್ ತಂತ್ರಿ ಕುಂಟಾರ್ ಅವರಿದ್ದರು, ಇನ್ನು ಅನೇಕ ದಿಗ್ಗಜರು ಎಲೆಕ್ಷನಲ್ಲಿ ಕ್ಯಾಂಡಿಡೇಟ್ ಆಗಿದ್ದಂತಹ ಕ್ಷೇತ್ರ ಅದು.
ಹ್ಮ್
ಅಶ್ವಿನಿ ಅವರನ್ನೇ ಸೆಲೆಕ್ಟ್ ಮಾಡಬೇಕು ಯಾಕೆ?
ಡೆವಲಪ್ಮೆಂಟ್ ಆ್ಯಂಡ್
ಏನಾಗಿಲ್ಲ ಕಾಸರಗೋಡಲ್ಲಿ ತಾವು ನೋಡಿರೋ ಪ್ರಕಾರ ಏನು ಆಗಬೇಕು, ಏನಾಗಿಲ್ಲ?
Kasaragod ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ಆಗಿರ್ಬೋದು, ಚೇಂಜ್ ಆಗಿ ಚೇಂಜ್ ಆಗಿ ಅವರೇ ಇಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ನಮ್ಮ ಕೇರಳ ಸ್ಟೇಟಿನಲ್ಲಾಗಿರ್ ಸ್ಟೇಟ್ ಎಲೆಕ್ಷನ್ಸಲ್ಲಾಗಿರ್ಬೋದು ಅಥವಾ ಎಂ ಪಿ ಎಲೆಕ್ಷನ್ಸಲ್ಲಾಗಿರ್ಬೋದು.
ಎಸ್ ಹ್ಮ್ ಹ್ಮ್
ಓಕೆ, ಯಾವುದೇ ರೀತಿಯಂತಹ ಒಂದು ಬದಲಾವಣೆ ಅಲ್ಲಿ ಆಗಲಿಲ್ಲ.
ಹ್ಮ್
ಈಗ ಎಷ್ಟೋ ಜನ ಒಂದು ಸಾವಿರಕ್ಕಿಂತ ಅಧಿಕ ಸ್ಟೂಡೆಂಟ್ಸ್ನವರು ದಿನ ದಿನಂಪ್ರತಿ ಪ್ರಯಾಣ ಮಾಡ್ತಾರೆ ಆ ರಾಜ್ಯದಿಂದ ಮತ್ತೆ ನಮ್ಮ ಈ ಕರ್ನಾಟಕಕ್ಕೆ ಅವರು ಡೈಲಿ ಟ್ರಾವೆಲ್ ಟ್ರಾವೆಲ್ ಮಾಡ್ತಿದ್ದಾರೆ, ಬೇಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಎಸ್, ಎಸ್ಪೆಷಲಿ ಮಂಗಳೂರನ್ನೇ ಅವಲಂಬಿಸಿದ್ದಾರೆ ಕಾಸರಗೋಡಿಗರು. ಹ್ಮ್ ಹ್ಮ್
ಸೊ ಅವ್ರ ಪಾಪ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು, ಅವರೊಂದು ಟೈಮಿಂಗ್ಸ್, ಒಂದು ಓದುವಂಥ ಸಮಯ ಕೂಡ ಅವರ ಟ್ರಾವೆಲಿಂಗಲ್ಲಿ ಇಲ್ಲಿ ಕಳೀತಾ ಇದ್ದಾರೆ.
ಹ್ಮ್ ಹ್ಮ್ ಎಸ್
ಎಲ್ಲಿಯಾದರೂ ಟ್ರೈನ್ ಮಿಸ್ ಆಯಿತು ಅಂತ ಹೇಳಿದ್ರೆ ಮತ್ತೆ ಬಸ್ಸಲ್ಲಿ ಟ್ರೈನ್ ಟ್ರಾವೆಲ್ ಮಾಡಬೇಕು.
ಹ್ಮ್
ಸೊ it is ಟೈಮ್ ತುಂಬ ವೇಸ್ಟ್ ಆಗ್ತಾ ಇದೆ.
ಖಂಡಿತ. ಹ್ಮ್
ಅದೇ ರೀತಿ ನಮ್ಮ ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು ಅಥವಾ ಪೇಷಂಟ್ಸ್ ಆಗಿರ್ಬೋದು, ಅಲ್ಲೂ ಕೂಡ ನೋಡಿ ಹತ್ರದಲ್ಲೇ ಒಂದು ಹಾಸ್ಪಿಟಲ್ ಇರ್ತಿದ್ರೆ ಅವರ ಟ್ರಾವೆಲಿಂಗ್ ಚಾರ್ಜ್ ಕಡಿಮೆ ಆಗ್ತಿತ್ತು.
ಹ್ಮ್ ಹ್ಮ್
ಈಗ ಒಂದು ಸ್ವಂತ ವೆಹಿಕಲ್ ಮಾಡ್ಕೊಂಡು ಬರೋದಾದ್ರೆ ಒಂದು ನಮಗೆ minimum thousand to thousand five hundred ಪೆಟ್ರೋಲ್ಗೆ ಬೇಕು.
ಖಂಡಿತ. ಹ್ಮ್
ಓಕೆ, ಅದೇ ಬೇರೆ ಬಾಡಿಗೆ ಮಾಡ್ಕೊಂಡು ಬರೋದಾದ್ರೆ two thousand two two and half thousand ಆ ಬಾಡಿಗೆ ಕಾರ್ಗೆ ಕೊಡಬೇಕು ನಾವು.
ಹ್ಮ್
ಸೊ ಈ ಥರ ಒಂಥರ ಸ ಒಂಥರ ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಕಾಸರಗೋಡು ಜನತೆಗಳು ಅಲ್ಲಿ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ನಮಗೆ ಬೇಕಾಗಿರುವಂಥ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಒಂದು ಕಾಲೇಜು, ಒಂದು ಹಾಸ್ಪಿಟಲ್.
ಹಾಸ್ಪಿಟಲ್. ಹ್ಮ್
ಸೊ ಮೇಯ್ನ್ ಆಗಿ ಇದರ ಮೇಲೆ ನಮಗೆ ಫೋಕಸ್ ಮಾಡಲಿಕ್ಕೆ ಈ ಇದ್ದಂತಹ ಎಲ್ ಡಿ ಎಫ್ ಆಗಿರ್ಬೋದು, ಯು ಡಿ ಎಫ್ ಆಗಿರ್ಬೋದು ಪರಾಜಯ ಪಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಓಕೆ, ಸೊ ಹಾಸ್ಪಿಟಲ್ ವಿಚಾರಕ್ಕೆ ಮೇನ್ ಆಗಿ ನೋಡೋದಾದರೆ ಕೇರಳದಲ್ಲಿ ಹೆಚ್ಚಾಗಿ ಹಾಸ್ಪಿಟಲ್ಗಳಿಗಿಂತ ಆಂಬ್ಯುಲೆನ್ಸ್ಗಳೇ ಜಾಸ್ತಿ ಆಗ್ತಾ ಇದೆ.
ಹ್ಞೂ
Because ಕೇರಳದಿಂದ I mean ಕಾಸರಗೋಡಿಂದ ಮಂಗಳೂರಿಗೆ ಶಿಫ್ಟ್ ಮಾಡೋದಕ್ಕೆ ಆಂಬುಲೆನ್ಸ್ಗಳ ಕೊರತೆಯಾದಂಥ ಸಂದರ್ಭದಲ್ಲಿ ಅದೇ ಹೆಚ್ಚಾಗ್ತಾ ಇದೆ ಹೊರತು ಇನ್ನೂ ಕೂಡ ಯಾವುದೇ ಆಸ್ಪತ್ರೆಗಳ ನಿರ್ಮಾಣಗಳು ಕಡಿಮೆ ಆಗ್ತಾ ಇದೆ. ಸೊ ಅದಕ್ಕೆ ತಾವು ಕಾಸರಗೋಡಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಯತ್ನ ಪಡಬಹುದು?
ಅದೇ ಕಾಸರಗೋಡು ಜನತೆ ಎನ್ ಡಿ A
ಹ್ಞೂ because endosulfan ಅದು ಕೂಡ ತಾವು ಕೇಳಿರುವಂಥ ವಿಚಾರ.
ಹೌದು ಕೇಳಿರುವಂಥ ವಿಚಾರವೇ
ಸೊ ಸ್ಪೆಷಲಿ ಅದೇ ವಿಚಾರದಲ್ಲಿ ನೋಡೋದಾದರೆ ಆಸ್ಪತ್ರೆಯ ಕೊರತೆಯಿಂದ ಕೊರತೆಯಿಂದಲೇ ಎಷ್ಟು ಜನರು ಅದರಿಂದ ನರಳಿರುವಂಥದ್ದು ಕೂಡ ಇದೆ.
ಅದು ಇದೆ.
ಹ್ಞೂ ಖಂಡಿತ.
ಕೊರೋನಾ ಸಂದರ್ಭದಲ್ಲೂ ಕೂಡ ಎಷ್ಟೋ ಜನ ಯಾತ್ರೆ ಮಾಡೋ ಸಂದರ್ಭದಲ್ಲಿ ಅವರು ಪ್ರಾಣ ಕಳ್ಕೊಂಡದ್ದು ಉಂಟು.
ಹ್ಞೂ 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 ಹ್ಞೂ
ಸೊ ಅದೇ ನಾನು ಹೇಳೋದಂತ ಹೇಳಿದ್ರೆ ಈ ಕಾಸರಗೋಡಿನ ಜನತೆ ಇನ್ನಾದರೂ ಎಜುಕೇಟೆಡ್ ಆಗಿ ಒಂದು ಎನ್ ಡಿ ಎ ನಮ್ಮ ತಾವರೆ ಚಿಹ್ನೆಗೆ ಓಟು ಕೊಟ್ಟು ನನ್ನನ್ನು ಗೆಲ್ಲಿಸಿದ್ರೆ ಫಸ್ಟ್ ನನ್ನ ಒಂದು ಪ್ರಯತ್ನ ಅಂತ ಹೇಳಿದ್ರೆ ಕಾಸರಗೋಡಿಗೆ ಏಮ್ಸನ್ನು ತರುವಂಥದ್ದು.
ಹ್ಞೂ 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 ಸೊ ಈ ಆಸ್ಪತ್ರೆ ವಿಚಾರದಲ್ಲಿ ನಾನು ಆಗ ಕೂಡ ಹೇಳಿದೆ, ಈ ಎಂಡೋಸಲ್ಫಾನ್ ವಿಚಾರದಲ್ಲಿ ತುಂಬಾ ಕಷ್ಟಪಟ್ಟಿರುವಂಥದ್ದು ಕೇರಳದಲ್ಲಿ. ಸೊ ಮುಂದೆ ಏನಾದರೂ ಎಂ ಪಿ ಆಗಿ ಬಂದಂಥ ಸಂದರ್ಭದಲ್ಲಿ ಮತ್ತು ಈಗ ತಮ್ಮ ಜನರು ನಿರೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಎಂಡೋಸಲ್ಫಾನ್ನ ಕುರಿತಾಗಿ ತಮ್ಮ ಮುಂದಿನ ನಿಲುವು?
ಅದರಲ್ಲೂ ಕೂಡ ನಾನು ಹೇಳುವಂಥದ್ದು ಅಂತ ಹೇಳಿದ್ರೆ ಎಂಡೋಸಲ್ಫನ್, ನಾನು ಎಂ ಪಿ ಆಗಿ ಬಂದರೆ ಎಂಡೋಸಲ್ಫನಲ್ಲಿ ತುಂಬ ನಾವು ನಷ್ಟ ಕಷ್ಟಗಳನ್ನು ಕಂಡಿದ್ದೇವೆ.
ಹ್ಞೂ
ನಾನು ಅದನ್ನು ಕಣ್ಣಾರೆ ಕಂಡಿದ್ದೇನೆ ಕೂಡ.
ಹ್ಞೂ
ನಾನು ಹಲವಾರು ಬಾರಿ ನಾನು ಅವರ ಮನೆಗಳಿಗೆ ಭೇಟಿ ಕೂಡ ಕೊಟ್ಟಿದ್ದೇನೆ ಕೆಲವು ಸಂದರ್ಭಗಳಲ್ಲಿ.
ಹ್ಞೂ
ಸೊ ಅವರಿಗೆ ಕೇಂದ್ರ ಸರ್ಕಾರದಿಂದ ಏನಾದರೂ ಯೋಜನೆಗಳು ಇದ್ದರೆ ಅದನ್ನು ತರುವಂಥ ಶ್ರಮ ಪಡ್ತೇನೆ.
ಹ್ಞೂ
ಇಲ್ಲದಿದ್ದರೆ ಕೇಂದ್ರ ಸರ್ಕಾರದಿಂದ ಅವರಿಗೋಸ್ಕರ ಏನಾದರೂ ಯೋಜನೆಯನ್ನು ರೂಪೀಕರಣ ಮಾಡಿ ಅದನ್ನು ಅವರಲ್ಲಿ ಮುಟ್ಟಿಸುವಂಥ ಕೆಲಸವನ್ನು ನಾನು ಖಂಡಿತವಾಗ್ಲೂ ಮಾಡ್ತೇನೆ.
ಹ್ಞೂ ಸೊ ಕೇಂದ್ರದ ಜೊತೆ ಮಾತುಕತೆಯನ್ನು ನಡೆಸಿ ಅದಕ್ಕೆ ಬೇಕಾದಂಥ ಪ್ರೋತ್ಸಾಹವನ್ನು ಅಥವಾ ಸಹಕಾರವನ್ನು ಮಾಡ್ತೀರಾ ಅನ್ನುವಂಥ ಭರವಸೆ.
ಪ್ರೋತ್ಸಾಹ
ಓಕೆ ಓಕೆ ಸೊ ಹಲವು ಬಿ ಜೆ ಪಿ ನಾಯಕರ ಮತ ಕೇಳುವ ಪದ್ಧತಿ ಯಾವ ಥರ ಇದೆ ಅಂತ ಹೇಳಿದರೆ, ನಮ್ಮದು ಬಿ ಜೆ ಪಿ ಅನ್ನುವಂಥದ್ದು ತಾವರೇ ಸಿಂಬಲ್, ಅದಕ್ಕಿಂತ ಹೆಚ್ಚಾಗಿ ನರೇಂದ್ರ ಮೋದಿ ನಮ್ಮ ನಾಯಕ, ಸೊ ನಂಗೆ ಮತ ನೀಡಿ ಅಂತ ಹೇಳಿ ತನ್ನ ಸ್ವಪ್ರತಿಷ್ಠೆಯನ್ನು ಅಥವಾ ತನ್ನ ಸ್ವ ಅಭಿವೃದ್ಧಿಯನ್ನು ತೋರಿಸದೆ ನರೇಂದ್ರ ಮೋದಿ ಹೆಸರನ್ನು ಇಟ್ಟುಕೊಂಡು ಮತವನ್ನು ಕೇಳ್ತಾರೆ. ಸೊ ಅಶ್ವಿನಿ ಅವರು ಕೂಡ ನರೇಂದ್ರ ಮೋದಿ ಅವರ ಹೆಸರಲ್ಲೇ ಅವರ ಬ್ಯಾಕ್ಗ್ರೌಂಡಲ್ಲೇ ತಮ್ಮ ಹೆಸರನ್ನು ಮುಂದಿಡ್ತಾ ಮತವನ್ನು ಕೇಳ್ತಾ ಇದ್ದೀರಾ ಅಥವಾ ತಮ್ಮ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಯಾಕಂತ ಹೇಳಿದ್ರೆ ನಮ್ಮ ಕೇರಳದಲ್ಲಿ ಇದುವರೆಗೆ ಒಂದು ಎಂ ಪಿ ಆಗಲಿ ಎಮ್ ಎಲ್ ಎ ಆಗಲಿ ನಮಗೆ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಸೊ ನಮ್ಮ ಕಾ ಕೇರಳ ರಾಜ್ಯಕ್ಕೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿಜಿಯವರು ಸೆಂಟ್ರಲ್ ಇರ್ತಾರೆ.
ಹ್ಮ್ ಹ್ಮ್
ಸೊ ನಮಗೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಒಂದು ಮಾತಾಡ್ಲಿಕ್ಕಾದರೂ ರೈಟ್ ನಮಗೆ ಬೇಕು.
ನಾನೊಂದು ಎಂ ಪಿ ಆದರೆ ಮಾತ್ರ ನಂಗೆ ಅಲ್ಲಿ ಹೋಗಿ ಮಾತಾಡಲಿಕ್ಕೆ ಸಾಧ್ಯ ಇರೋದು. ಆ ಎಂ ಪಿ ಆದರೆ ಮಾತ್ರ ನಮ್ಗೆ ಏನಾದರೂ ಒಂದು ಒಂದು ಏನಾದ್ರು ತರಲಿಕ್ಕೆ ಕೂಡ ನಮಗೆ ಸಾಧ್ಯ ಆಗು ಆಗುವಂಥದ್ದು. ಸೊ ಈಗ ನಮಗೆ ಕೇರಳದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ, ನ್ಯಾಷನಲ್ ಹೈವೇ ಬಂತು. ಸೊ ಅದೆಲ್ಲ ನಮ್ಮ ನರೇಂದ್ರ ಮೋದಿಜಿಯವರ ಕೊಡುಗೆನೆ. ಸೊ ನಾವು ಈಗ ನಮ್ಮ ಕೇರಳದಲ್ಲಿ ನರೇಂದ್ರ ಮೋದಿಜಿಯವರ ಡೆವಲಪ್ಮೆಂಟ್, because ಎರಡು ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿಜಿಯವರು ಡ್ರಾಸ್ಟಿಕ್ ಚೇಂಜಸ್ ತಂದಿದ್ದಾರೆ ಭಾರತದಲ್ಲಿ. ಆದರೆ ಕೇರಳದಲ್ಲಿ ಮಾತ್ರ ನಾವು ಯಾವುದನ್ನು ನೋಡಲಿಕ್ಕೆ ಸಾಧ್ಯ ಆಗಿಲ್ಲ, ಎಲ್ಲೋ ಒಂದು ಕೆಲವು ಮಾತ್ರ ಅಂತ ಹೇಳಿದ್ರೆ ಅದು ನಮ್ಮ ನರೇಂದ್ರ ಮೋದಿಜಿಯವರು ನಮ್ಮ ಕೇರಳಕ್ಕೆ ಕೊಟ್ಟಂತ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾವು ಕೂಡ ನಮ್ಮ ನರೇಂದ್ರ ಮೋದಿಜಿಯವರ ಡೆವಲಪ್ಮೆಂಟ್ನ ಮುಂದಿಟ್ಕೊಂಡು ಮತಯಾಚನೆ ಮಾಡ್ತೇವೆ. Because ಕಾಸರಗೋಡಲ್ಲಿ ಡೆವಲಪ್ಮೆಂಟ್ ಬೇಕು.
ಸೊ ದಕ್ಷಿಣ ಭಾರತವನ್ನೇ ಗಮನಿಸೋದಾದರೆ ಈ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ತಮ್ಮ ಸ್ಪರ್ಧೆಯನ್ನು ಮಾಡೋದಕ್ಕೆ ದಕ್ಷಿಣ ಭಾರತಕ್ಕೇ ಬರ್ತಾ ಇದ್ದಾರೆ ವಲಸೆಯಾಗಿ. I mean Sonia Gandhi ಅವರಾಗಿರ್ಬೋದು ಇನ್ನು ಮುಂದಿನ ರಾಜ್ಯಸಭೆಗೆ, ಆ್ಯಂಡ್ ರಾಹುಲ್ ಗಾಂಧಿ ಅವರು ಕಳೆದ ಲೋಕಸಭೆಗೆ. ಸೊ ಪ್ರತಿಯೊಬ್ಬ ರಾಷ್ಟ್ರೀಯ ನಾಯಕರು ಬರುವಂಥದ್ದು ದಕ್ಷಿಣ ಭಾರತ ಕಾಂಗ್ರೆಸ್ನ ಅಥವಾ ವಿಪಕ್ಷದ ಒಂದು ಭದ್ರಕೋಟೆ ಅಂತ ಹೇಳಿ. ಸೊ ಈ ಸಂದರ್ಭದಲ್ಲಿ ಅಶ್ವಿನಿ ಅವರಿಗೆ ಅದನ್ನು ಭೇದಿಸುವಂಥ ಸಾಧ್ಯತೆಗಳಿದೆಯಾ ಈ ಬಾರಿಯ ಚುನಾವಣೆಯಲ್ಲಿ? ತಮ್ಮ ಕ್ಷೇತ್ರದಲ್ಲಿ
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸಾಧ್ಯ ಇದೆ. ಈಗ ಸಿಟ್ಟಿಂಗ್ ಈಗ ಸಿಟ್ಟಿಂಗ್ ಎಂ ಪಿ Rajmohan ಅವ್ರ ಬಗ್ಗೆ ಹೇಳೋದಾದ್ರೆ ಅವರು ಎಲ್ಲೋ ಇದ್ದು ಯಾರಿಗೂ ಗೊತ್ತಿಲ್ಲದಾಗೆ ಬಂದು ಒಂದು ಇಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಆಗಿ ಅನ ಅನಿರೀಕ್ಷಿತವಾಗಿ ಜಯಗೊಳಿಸ್ಕೊಂಡ್ರು.
ತಮ್ಮ ಎದುರಾಳಿ ಬಗ್ಗೆ ಹೇಳೋದಾದ್ರೆ ಹ್ಮ್ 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 sitting M P S Rajmohan Unnithan. ಹ್ಮ್ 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 ಹ್ಮ್
ಜಯಗೊಳಿಸಿದ ನಂತರ ನಮ್ಮ ಕಾಸರಗೋಡು ಜನತೆಯ ಕಣ್ಣೆದುರು ಕಂಡಿದ್ದೇ ಇಲ್ಲ.
ಹ್ಮ್ ಹ್ಮ್
ಎಲ್ಲಿಯಾದ್ರೂ ಒಂದು ಪ್ರೋಗ್ರಾಮ್ಗೆ ಬರ್ತಾರೆ, ದೀಪ ಬೆಳಗಿಸ್ತಾರೆ, ಉದ್ಘಾಟನೆ ಮಾಡ್ತಾರೆ, ಮತ್ತೆ ಭಾಷಣ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಸಾಮಾನ್ಯ ಕಾರ್ಯಕರ್ತರ ಎಡೆಯಲ್ಲಿ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ.
ಹ್ಮ್
ಸೊ ಇದು ಒಂದು ನಮಗೆ ಬೆನಿಫಿಟ್.
ಹ್ಮ್
ಹಾಗಾಗಿ ಡೆವಲಪ್ಮೆಂಟ್ ನಾನು ಹೇಳಿದಾಗೆ ಡೆವಲಪ್ಮೆಂಟ್ಗಳು ತುಂಬ ಕಡಿಮೆ. ಈಗ ನಮ್ಮ ನರೇಂದ್ರ ಮೋದಿಜಿಯವರು ನಾನು ಹೇಳಿದಾಗೆ ವಿಮೆನ್ ಸೆಂಟ್ರಿಕ್ ಆಗಿ ಹಲವಾರು ಯೋಜನೆಗಳನ್ನು ತಂದರು. ಅದು ಬೇಟಿ ಬಚಾವೋ ಬೇಟಿ ಪಡಾವೋ ಆಗಿರಬಹುದು, ಆವಾಸ್ ಯೋಜನೆ ಆಗಿರ್ಬೋದು, ಉಜ್ವಲ ಯೋಜನೆ ಆಗಿರ್ಬೋದು, ಉಜಾಲ ಯೋಜನೆ ಆಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಈ ಜಲ್ ಜೀವನ್ ಮಿಷನ್ ಆಗಿರ್ಬೋದು. ಸೊ ನಮಗೆ ಈಗ ಕೇರಳದಲ್ಲಾಗಿರ್ಬೋದು, ಕಾಸರಗೋಡಲ್ಲಾಗಿರ್ಬೋದು ಹಲವಾರು ಯೋಜನೆಗಳನ್ನು ತಗೊಂಡಂತಹ ಬೆನಿಫಿಷರೀಸ್ಗಳಿದ್ದಾರೆ. ಈಗ ಈ ಹಿಂದೆ ಈ ಒಂದು ವಾರಕ್ಕಿಂತ ಮುಂಚೆ ನಾವು ಬೆನಿಫಿಷರಿ ಲಿಸ್ಟ್ ತೆಗೆಯುವಾಗ ಪ್ರತಿ ಪಂಚಾಯತ್ಗಳಲ್ಲೂ ಪ್ರತಿ ಬೂತ್ಗಳಲ್ಲಿ ಚೆಕ್ ಮಾಡುವಾಗ ಹತ್ತರಲ್ಲಿ ಏಳು ಜನ ಮುಸ್ಲಿಮ್ಸ್ ಆಗಿರ್ತಾರೆ, ಎರಡು ಜನ ಕ್ರಿಶ್ಚಿಯನ್ಸ್ ಆಗಿರ್ತಾರೆ, ಎಲ್ಲೋ ಒಂದೋ ಎರಡು ಹಿಂದೂಸ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ನರೇಂದ್ರ ಮೋದಿಜಿಯವರು ಯೋಜನೆಗಳನ್ನು ಜಾರಿಗೊಳಿಸುವಾಗ ಯಾವುದೇ ರೀತಿಯ ಮತಗಳನ್ನು ನೋಡಲಿಲ್ಲ, ಹಿಂದೂ ಹಿಂದೂ ಕೊಡಬೇಕು ಅಥವಾ ಮುಸ್ಲಿಂ ಕೊಡಬಾರ್ದು ಅಂತ ಹೇಳಿ.
ಹ್ಮ್
ಸೊ ಈಗ ಮುಸ್ಲಿಂ ಮಹಿಳೆಯರಾಗಿರ್ಬೋದು, ಅವ್ರಿಗೂ ಕೂಡ ಗೊತ್ತಾಗಿದೆ ನರೇಂದ್ರ ಮೋದಿಜಿಯವರು ಇದ್ರೆ ಮಾತ್ರ ಇಂತಹ ಒಂದು ಎಲ್ಲ ಯೋಜನೆಗಳು ಬರುತ್ತೆ, ನಾವು ಕೂಡ ಅದರ ಬೆನಿಫಿಷರೀಸ್ ಅಂತ ಹೇಳಿ ಅವ್ರಿಗೆ ಕಣ್ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಿದೆ. ಇನ್ನು ನರೇಂದ್ರ ಮೋದಿಜಿ ಅಧಿಕಾರದಲ್ಲಿ ಬರದಿದ್ರೆ ಇದೆಲ್ಲ ನಮಗೆ ಸಿಗುದಿಲ್ಲ ಅಂತ ಕೂಡ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗ್ಯಾರಂಟಿ ಉಂಟು. ಸೊ ಈಗ ನಮಗೆ ಅವರೆಲ್ಲ ಓಟು ಸಹಕಾರ ನಮಗೆ ಸಿಕ್ಕೇ ಸಿಗ್ತದೆ ಅಂತ ಹೇಳುವಂತಹದ್ದು ನನ್ನ ಒಂದು ಮಾತು.
ಹಾಗಾದರೆ ತಮ್ಮ ಅಜೆಂಡೆ ಏನು ಈ ಬಾರಿ ಎಲೆಕ್ಷನ್ಗೆ? ರಾಷ್ಟ್ರೀಯತೆನ, ಜಾತ್ಯತೀತನ ಅಲ್ವಾ ಹಿಂದುತ್ವನ?
ನಮ್ಮ ಡೆವಲಪ್ಮೆಂಟ್, ನಮ್ಮ agenda development for K Kasaragod.
So ಜಾತ್ಯತೀತತೆ, ರಾಷ್ಟ್ರೀಯತೆ ಇದ್ಯಾವುದು ಕೂಡ ಇಲ್ಲ.
ಎಲ್ಲಿ ನಾವು ಮಾಡಿದ್ದೇವೆ?
ಹ್ಮ್
ನರೇಂದ್ರ ಮೋದಿಜಿಯವರು ಎಲ್ಲಿ ಜಾತ್ಯತೆ ಮಾಡಿದ್ದಾರೆ, ಎಲ್ಲಿ ಹಿಂದುತ್ವ ಅಂತ ಬಗ್ಗೆ ಹೇಳಿದ್ದಾರೆ?
ಹ್ಮ್
ಮೊನ್ನೆ ಇತ್ತೀಚೆಗೆ ನಡೆದಂತಹ ತ್ರಿಶೂರ್ ಕಾರ್ಯಕ್ರಮದಲ್ಲಿ ಮಹಿಳಾ ಸಂಗಮ ಕಾರ್ಯಕ್ರಮ ಬಂದಿದ್ರು.
ಹ್ಮ್ ಎಸ್
ಸೊ ಅಲ್ಲಿ ಅವರು ಹೇಳಿದ ಒಂದು ಮಾತು ನನಗೀಗ ನೆನಪು ಬರುತ್ತೆ.
ಹ್ಮ್
ನನಗೆ ಇರುವಂಥದ್ದು ನಾಲ್ಕು ಜಾತಿ, ಯುವಕರು, ಮಹಿಳೆಯರು, ಕೃಷಿಕರು ಮತ್ತು ಬಡವರು ಅಂತೇಳಿ ಅದೇ ನಾಲ್ಕು ಸೆಂಟ್ರಿಕ್ ಇಟ್ಕೊಂಡೆ ನಮ್ಮ ಯೋಜನೆಗಳನ್ನು ಜಾರಿ ತಂದಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ನರೇಂದ್ರ ಮೋದಿಜಿ ಎಲ್ಲೂ ಕೂಡ ಜಾತಿ, ಹಿಂದುತ್ವ ಅಂತ ಅದರ ಬಗ್ಗೆ ರಾಷ್ಟ್ರೀಯತೆ ಅಂತ ಮಾತಾಡಲಿಲ್ಲ.
ಹ್ಮ್
ಮತ್ತು ನಾವು ಕೂಡ ಅವರ ಒಂದು ಮೆಚ್ಚಿನ ಫಾಲೋವರ್ಸ್.
ಹ್ಮ್
ಸೊ ನಾವು ಕೂಡ ಅದರ ಅಜೆಂಡಾ ಇಟ್ಕೊಳ್ಳದೆ ನಾವು ಡೆವಲಪ್ಮೆಂಟನ್ನು ಅನ್ನುವ ಅಜೆಂಡಾ ಇಟ್ಕೊಂಡು ನಾವು ಓಟನ್ನು ಕೇಳ್ತಾ ಇದ್ದೇವೆ.
ಎಸ್, ಈಗಲೂ ಕೂಡ ನೆನಪಿದೆ, ಎಮ್ ಎಲ್ ಅಶ್ವಿನಿ ಅವರಿಗೆ ಟಿಕೆಟ್ ಅನೌನ್ಸ್ ಆದಂಥ ಸಂದರ್ಭದಲ್ಲಿ ಯಾರು ಈ ಅಶ್ವಿನಿ ಅನ್ನುವಂಥದ್ದನ್ನು ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ಬರುವಂಥ ಫೇಸ್ ನರೇಂದ್ರ ಮೋದಿ ಅವರ ಜೊತೆ ತ್ರಿಶೂರಲ್ಲಿ ವೈರಲ್ ಆದಂಥ ಒಂದು ಫೋಟೋ ವೇದಿಕೆ ಮೇಲೆ ಇದ್ದಂತಹ ಸಂದರ್ಭ. ಸೊ ಆ ಸಂದರ್ಭವನ್ನು ನೆನಪಿಸಿಕೊಳ್ಳೋದಾದರೆ.
ಅದು ಅಂತ ಹೇಳಿದ್ರೆ ಅನಿರೀಕ್ಷಿತವಾಗಿ ಸಿಕ್ಕಂಥ ಒಂದು ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹ್ಮ್
ಯಾಕಂತ ಹೇಳಿದ್ರೆ ಎಷ್ಟು ಘಟಾನುಘಟಿ ವಿಮೆನ್ಸ್ ಇದ್ದಾರೆ, ಎಷ್ಟು ವರ್ಷಗಳಿಂದ ಇಲ್ಲಿ ಪಾರ್ಟಿಯಲ್ಲಿ ಕೆಲಸ ಮಾಡುವಂತಿದ್ದಾರೆ. ಒಂದು ಕಡೆ ನೋಡುವಾಗ cinema actor, business man, doctor, professionalist ಒಂದು ಸೈಡ್ ವೇದಿಕೆಯಲ್ಲಿ, ಆ ವೇದಿಕೆಯಲ್ಲಿ ನನಗೂ ಕೂಡ ಒಂದು ಸ್ಥಾನಮಾನ ಸಿಕ್ಕಿತು ಅಂತ ಹೇಳಿದ್ರೆ ಅದೊಂದು ಅನಿರೀಕ್ಷಿತವಾಗಿ ಮತ್ತೆ ಒಂದು ನನ್ನ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದರಲ್ಲೂ ಕೂಡ ನರೇಂದ್ರ ಮೋದಿಜಿಯವರು ಫೋಟೋ ತೆಗುವಾಗ ನಾನು ಅವರ ಹಿಂದೆ ಇದ್ದೆ, ಅವರು ನನ್ನನ್ನು ಮುಂದೆ ಕರೀತಾರೆ. ಸೊ ಅವತ್ತು ನನಗೆ ಆದಂತಹ ಒಂದು ಪಾಸಿಟಿವ್ ವೈಬ್ಸ್, ಸೊ ಇವತ್ತು ಅದೆಲ್ಲ ಒಂದು ಕಾರಣ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅದೊಂದು ಇವತ್ತಿಗೂ ಕೂಡ ನನಗೆ ಪಾಸಿಟಿವ್ ಆಗಿ ಒಂದು ವೈಬ್ಸ್ನ ಸ್ಟಾರ್ಟ್ ಮಾಡಿ ಇಲ್ಲಿ ತನಕ ಕರ್ಕೊಂಡು ಬಂದಿದೆ.
ಓಕೆ, ಸೊ ಅದೇ ರೀತಿಯಾಗಿ ನೋಡೋದಾದರೆ ಟಿಕೆಟ್ ಆಕಾಂಕ್ಷೆಯ ಒಂದು ಭ್ರಮೆಯಲ್ಲಿ ಇಲ್ಲದಂತಹ ತಾವು ಒಮ್ಮಿಂದೊಮ್ಮೆಲೆ ಅವರು ತಮ್ಮನ್ನು ಕರೆದು ಬಯಸದೇ ಬಂದಂಥ ಒಂದು ಭಾಗ್ಯ.
ಹೌದು,
ಸೊ ಯಾವೊಂದು ಕಾರಣಕ್ಕೆ ಕೊಟ್ಟಿರಬಹುದು ಅಶ್ವಿನಿ ಅವರನಿಗೆ?
ಅದೇ ಹೇಳಿದ್ನಲ್ಲ, ಸಾಮಾನ್ಯ ಕಾರ್ಯಕರ್ತರು ಕೆಲಸ ಮಾಡಿದರೆ, ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿದರೆ ನಮ್ಮ ಎಲ್ಲ ವರ್ಕ್ಗಳನ್ನು ಅವರು ಪಿನ್ ಟು ಪಿನ್ ನೋಟ್ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಒಬ್ರು ಬಂದರು ಅಂತ ಹೇಳಿ ಸಡನ್ನಾಗಿ ಯಾರು ಕೂಡ ಟಿಕೆಟ್ ಕೊಡೋದಿಲ್ಲ, ಯಾವ ಪಕ್ಷದಲ್ಲೂ ಕೂಡ ಇಲ್ಲ.
ಹ್ಮ್ ಹ್ಮ್
ನಮ್ಮನ್ನು ಗಮನದಲ್ಲಿ ಇಟ್ಕೊಂಡು ನಮ್ಮನ್ನು ಅಬ್ಸರ್ವ್ ಮಾಡಿ ಏನೋ ಒಂದು ಸಾಧನೆ ಮಾಡಬಹುದು, ಆ ಶಕ್ತಿ ಇವರಲ್ಲಿ ಉಂಟು ಅಂತ ಹೇಳಿ ನನ್ನ ಮೇಲೆ ಒಂದು ವಿಶ್ವಾಸ, ನಂಬಿಕೆ ಇಟ್ಟು ನನಗೆ ಟಿಕೆಟ್ ಕೊಟ್ಟಿರುವಂಥದ್ದು.
ಹ್ಮ್ ಹ್ಮ್ ಸೊ ಟೀಚರ್ ವೃತ್ತಿಯಲ್ಲಿ ಇದ್ದಂಥವರು ಈಗ ಸಡನ್ನಾಗಿ ಇಲ್ಲಿ ತನಕ ಮಕ್ಕಳನ್ನು ತಿದ್ದಿ ತೀಡ್ತಾ ಇದ್ರಿ, ಈಗ ತಮ್ಮ ಕ್ಷೇತ್ರವನ್ನು ತಿದ್ದಬೇಕಾದಂಥ ಸಂದರ್ಭ.
ಹ್ಞೂ ಹ್ಞೂ
ಸೊ ಈ ಕುರಿತಾಗಿ ಹೇಳೋದಾದರೆ.
ತಿದ್ದುವಂಥ ಸಂದರ್ಭ ಅಂತ ಹೇಳಿದ್ರೆ ಓವರ್ ಆಲ್ ಡೆವಲಪ್ಮೆಂಟು ಕಾಸರಗೋಡು ತರುವಂಥದ್ದಲ್ಲಿ ನಾನು ಶ್ರಮ ಪಡ್ತೇನೆ.
ಹ್ಮ್ ಹ್ಮ್
ಅದೇ ನನ್ನ ತಿದ್ದುವಿಕೆ.
ಓಕೆ, ಸೊ ಬದಲಾವಣೆಯ ಒಂದು ಚಿತ್ರಣ ಇನ್ನು ಮುಂದಕ್ಕೆ ನಿರೀಕ್ಷೆ ಮಾಡಬಹುದು.
Yes, surely.
Okay, so ಈಗಿನ ಕೆಲವೊಂದು ಸರ್ವೆಗಳ ಪ್ರಕಾರ ಕೇರಳದಲ್ಲಿ ಒಂದು ಮೂರು ಸೀಟುಗಳು ಈ ಬಾರಿ N D A N D A ತೆಕ್ಕೆಗೆ ಬರಬಹುದು ಅನ್ನುವಂತಹ ಸಮೀಕ್ಷೆಗಳು ಹೇಳ್ತಾ ಇದೆ.
ಹ್ಞೂ
ಸೊ ಅದರಲ್ಲಿ ಒಂದು ಸೀಟು ಕಾಸರಗೋಡು ಆಗಿರ್ಬೋದಾ?
ಆಗಿರಬಹುದು.
ಓಕೆ, ಸೊ ಕಾಸರಗೋಡು ಅನ್ನುವಂಥದ್ದು ಸ್ಪೆಷಲಿ ಕೇರಳ ರಾಜ್ಯಕ್ಕೆ ಸೇರಿದ್ರೂ ಕೂಡ ಈಗ ಪ್ರಸ್ತುತ ಮಂಗಳೂರಿಗರಿಗೆ ಅಥವಾ ಕರಾವಳಿಗರಿಗೆ ಅದೊಂದು ತುಳುನಾಡೆ ಇನ್ನೂ ಕೂಡ.
ಹ್ಞೂ
ಸೊ ಆ ವಿಚಾರವಾಗಿ ನೋಡೋದಾದರೆ ಮುಂದಿನ ದಿವಸದಲ್ಲಿ ಕಾಸರಗೋಡಲ್ಲಿರುವಂತಹ ತುಳುವರಿಗೆ ಅಥವಾ Tulu ಸಂಸ್ಕೃತಿಗೆ ಅಶ್ವಿನಿಯವರಿಂದ ಏನು ಕೊಡುಗೆಗಳು ಅಥವಾ ಬೆಂಬಲಗಳು ಸಿಗಬಹುದು?
ಖಂಡಿತವಾಗ್ಲು ಅವರ ಏನು ಬೆಂಬಲ ಉಂಟು, ಬೆಂಬಲ ಬೇಕು, ಅವರ ಏನೋ ಒಂದು ಏನು ಇದು ಉಂಟು, ಆಗ್ರಹ ಉಂಟು, ಅದನ್ನು ಖಂಡಿತವಾಗ್ಲೂ ನಮಗೆ ಸಾಧ್ಯವಾದರೆ ನಾವು ನಡೆಸಿಕೊಡ್ತೇವೆ.
ಅಂದ್ರೆ Tulu ಸಾಹಿತ್ಯ ಅಕಾಡೆಮಿಗಳು ನಡೆಯುತ್ತೆ, ಅಕಾಡೆಮಿಗಳು ಕೂಡ ಇದೆ ಅಲ್ಲಿ, ಕಚೇರಿಗಳು ಕೂಡ ಇದೆ, ಇದೆಲ್ಲವೂ ಇದ್ರೂ ಕೂಡ Tulu ಭಾಷೆಗೆ ಹೆಚ್ಚಿನ ಮಾನ್ಯತೆಗಳಿಲ್ಲ.
ಹ್ಮ್ ಇದೆ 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 ಅದು ಇದೆ. ಆಮೇಲೆ ಇವಾಗ ಆ್ಯಕ್ಚುಲಿ Tulu ಭಾಷೆನ ಅಡಿಷನ್ಗೆ ಏಯ್ತ್ ಅಡಿಷನ್ಗೆ ಆ್ಯಡ್ ಮಾಡಬೇಕು ಅಂತ ಹೇಳುವಂತಹ ಒಂದು ಚರ್ಚೆಗಳು ಕೂಡ ನಡೀತಾ ಉಂಟು.
ಹ್ಮ್ ಹ್ಮ್ ಹ್ಮ್
ನಾನು ಎಂ ಪಿ ಆಗಿ ಬಂದರೆ ನನ್ನ ಒಂದು ಅದು ಅದನ್ನು ಮಾಡುವಂಥ ಪ್ರಯತ್ನ ಕೂಡ ಒಂದು ನನ್ನ ಒಂದು ಭಾಗ.
ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವಂಥ ಪ್ರಯತ್ನ. ಸೊ ಈಗ ಪ್ರಮುಖವಾಗಿ ನೋಡೋದಾದ್ರೆ ವೋಟರ್ಸ್ಗಳು ಯಾವತ್ತೂ ಕೂಡ ಚಿರಪರಿಚಿತವಾಗಿರುವಂಥ ಮುಖವನ್ನು ಆಯ್ಕೆ ಮಾಡ್ತಾರೆ. ಅವ್ರು ನನ್ನ ಪರಿಚಿತರು, ಅವ್ರು ನನ್ನ ಪರಿಚಿತ ಅಭ್ಯರ್ಥಿ, ಸೊ ಎಂ ಪಿ ಆಗಬಹುದು.
ಹ್ಞೂ
ಬಟ್ ಅಶ್ವಿನಿ ಅವರನ್ನು ಜನರು ಅಷ್ಟು ಬೇಗನೆ ಗುರುತಿಸಬಹುದಾ? ಆ ಸಾಧ್ಯತೆ ಇದೆಯಾ? Because ತಾವು ಒಮ್ಮೆಂದೊಮ್ಮೆಲೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಣಿಸಿಕೊಂಡವರು.
ಆ್ಯಕ್ಚುಲಿ ನಾನು ಹೊಸ ಮುಖ ಅಲ್ಲಲ್ಲ, ನಾನು ಈ ಮಂಜೇಶ್ವರದಲ್ಲಿ ಏಳೆಂಟು ವರ್ಷ ಆಯಿತು ಟೀಚರಾಗಿ ಕೆಲಸ ಮಾಡ್ತಿದ್ದೆ.
ಹ್ಮ್ ಓಕೆ, ಬಟ್ ಕಾಸರಗೋಡು ಜಿಲ್ಲೆಗೆ. ಹ್ಮ್
ಇವಾಗ ನಾನು ಮೂರು ವರ್ಷದಿಂದ ನಾನು ಬ್ಲಾಕ್ ಪಂಚಾಯತ್ ಮೆಂಬರ್ ಆಗಿ ನಾನು ಆಲ್ ಓವರ್ ಇವಾಗ ಮಂಜೇಶ್ವರ, ಕಾಸರಗೋಡು, ಕುಂಬ್ಳೆ ಈ ಭಾಗದಲ್ಲೆಲ್ಲ ನಾನು ಓಡಾಟ ಮಾಡಿದ್ದೇನೆ.
ಹ್ಮ್
ಸೊ ಇದಕ್ಕಿಂತ ಮುಂಚೆ ನಮ್ಮ ಈ ಒಂದು ಇದಕ್ಕಿಂತ ಮುಂಚೆ ಅಂತ ಹೇಳಿದ್ರೆ ಈ ಟಿಕೆಟ್ ಸಿಗೋಕ್ಕಿಂತ ಮುಂಚೆ ನಮ್ಮ ಹಲವಾರು ಕಾರ್ಯಕ್ರಮಗಳಿತ್ತು.
ಹ್ಮ್
ಆ ಕಾರ್ಯಕ್ರಮದ ಬೇಸಾಗಿ ಅಲ್ಲಿ ಮಹಿಳೆಯರ ಸಂಘಟನೆ ಮಾಡಲಿಕ್ಕೆ ಬೇಕಾಗಿ ನಾನು ಆಲ್ರೆಡಿ ನನ್ನ ಒಂದು ಆರು ವಿಧಾನಸಭಾ ಕ್ಷೇತ್ರಗಳಿಗೆ ನಾನು ಭೇಟಿ ಕೊಟ್ಟು ಅಲ್ಲಿ ತಂಡ ರಚನೆ ಮಾಡಿ ಕಾರ್ಯಕ್ರಮಗಳನ್ನು ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೆ.
ಹ್ಮ್ ಹ್ಮ್
ಸೊ ಒಂದು ಪೆಂಡಿಂಗ್ ಇತ್ತು ನನಗೆ ಕಲ್ಲೇಶ್ವರಿ ಹೋಗುವಂಥದ್ದು, ಅದನ್ನು ನಾನು ಈಗ ಕವರಪ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಸೊ ಅಲ್ಲಿ ಕಲ್ಲೇಶ್ವರಿಗೆ ಹೋದ ಸಂದರ್ಭದಲ್ಲಿ ನಾನು ಅಂದ್ಕೊಂಡೆ ಯಾರು ನನ್ನನ್ನು ಪರಿಚಯ ಸಿಗುದಿಲ್ಲ ಅಂತೇಳಿ.
ಹ್ಮ್
ಆದರೆ ಅಲ್ಲಿಯ ಜನರು ಎಷ್ಟು ಅಪ್ಡೇಟೆಡ್ ಅಂತ ಹೇಳಿದ್ರೆ ಈವನ್ ಅವರು ಫೇಸ್ಬುಕ್ ಮೂಲಕ ನನ್ನ ಕಾರ್ಯಕ್ರಮಗಳನ್ನು ಅಪ್ ಟು ಡೇಟ್ ನೋಡ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್
ಈ ಇತ್ತೀಚೆಗೆ ಬಂದಂಥ ಇಂಟರ್ವ್ಯೂಗಳು ಕೂಡ ಅವರು ತುಂಬ ಚೆನ್ನಾಗಿ ಅದನ್ನು ನೋಡಿದ್ದಾರೆ.
ಹ್ಮ್ ಹ್ಮ್
ಪೇಪರಲ್ಲಿ ಕೂಡ ನಾನು ಹೋದಂಥ ಸಂದರ್ಭದಲ್ಲಿ ಒಬ್ಬರು ಹೇಳಿದಂಥ ಹಿರಿಯರು ಹೇಳಿದಂಥ ಮಾತು, ನೀನು ನನ್ನನ್ನು ನೋಡಲಿಕ್ಕೆ ಬರ್ತೀಯ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅನ್ಕೊಂಡಿದ್ದೆ, ಆದರೆ ಇವತ್ತೇ ಬರ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ ಮಗಳೇ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಪಾಯಿಂಟ್ ಅಂತ ಹೇಳ್ಬೇಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಒಂದು ಸ್ಪೀಡಾಗಿ ತಲುಪುವ ಸಂದರ್ಭದಲ್ಲಿ ನನ್ನ ಪರಿಚಯ ಎಲ್ಲರಿಗೂ ಉಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಓಕೆ, ಈ ಲೋಕಸಭಾ ಚುನಾವಣೆ ಗೆಲ್ಲೋದಕ್ಕೆ ವಿಧಾನಸಭಾ ಚುನಾವಣೆಯ ಕೆಲವೊಂದು ಅಭ್ಯರ್ಥಿಗಳು ಅಥವಾ ಶಾಸಕರಾಗಿದ್ದರೆ ಅವರ ಬೆಂಬಲವು ಕೂಡ ತುಂಬಾ ಬೇಕಾಗುತ್ತೆ.
ಹ್ಞೂ
ಸೊ ತಮ್ಮ ಕಾಸರಗೋಡು ಕ್ಷೇತ್ರವನ್ನು, ಜಿಲ್ಲೆಯನ್ನು ನೋಡೋದಾದರೆ ಈ ಹಿಂದಿನ ವಿಧಾನಸಭಾ ಚುನಾವಣೆಯ ಕ್ಯಾಂಡಿಡೇಟ್ಗಳು ಯಾವ ಥರ ಸಪೋರ್ಟ್ ಆಗಿದ್ದಾರೆ ಮತ್ತು ಪಕ್ಷದ ಹಿರಿಯ ನಾಯಕರು ತಮ್ಮ ಜೊತೆ ಯಾವ ಯಾವ ರೀತಿಯಾಗಿದ್ದಾರೆ ಅಂತ?
ಒಳ್ಳೆಯ ಒಂದು ಸಂಘಟನೆ ಸಂಘಟನೆ ನಮ್ಮದು. ಸೊ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಕೂಡ ಇಲ್ಲ. ಒಳ್ಳೆ ರೀತಿಯಲ್ಲಿ ನನಗೆ ಸಪೋರ್ಟ್, ಬ್ಲೆಸ್ಸಿಂಗ್ಸ್ ಮತ್ತು ನನ್ನ ಒಟ್ಟಿಗೆ ಯಾತ್ರೆಗಳಾಗಿರಬಹುದು ಅಥವಾ ಅಲ್ಲಿ ಹೋದ ಸಂದರ್ಭದಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ನನಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಆಶೀರ್ವಾದ ಕೊಟ್ಟು ನನ್ನ ನನ್ನೊಟ್ಟಿಗೆ ಇದ್ದಾರೆ.
ನನ್ನ ಪ್ರಕಾರ ಅಶ್ವಿನಿ ಅವರು ರಾಜಕೀಯ ಗುರು ಇಲ್ಲದೆ ಬೆಳೆದಂತಹ ರಾಜಕಾರಣಿನ ಅಥವಾ ರಾಜಕೀಯವೇ ನನ್ನ ಸರ್ವಸ್ವ ಅಂತ ಹೇಳಿ ಎಲ್ಲರನ್ನೂ ಕೂಡ ನನ್ನ ಗುರು ಅಂತ ಹೇಳಿ ಭಾವಿಸಿಕೊಂಡು ಬೆಳೆದವರ ಅಂತ ಹೇಳಿ?
ನಾ ಎಲ್ಲರನ್ನೂ ನನ್ನ ಗುರು, because ಹಿರಿಯರು.
ಹ್ಮ್
ಈಗ ನಾನು ಒಂದು ಹೇಳಬೇಕು ಅಂತೇಳಿ ನಾನು ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದವಳಲ್ಲ, ಮತ್ತು ರಾಜಕೀಯದಲ್ಲೂ ಕೂಡ ಹೊಸ ಪರಿಚಯ.
ಹ್ಮ್
ನನ್ನ ನನ್ನೊಟ್ಟಿಗೆ ಇರೋರೆಲ್ಲ ನನ್ನ ನನಗಿಂತ ದೊಡ್ಡವರೇ ಇರೋದು. ಸೊ ಅವರು ಹೇಳ್ಕೊಟ್ಟುವಂಥ, ಅವರು ನೀಡಿದಂಥ ಮಾರ್ಗದರ್ಶನ ಒಂದು ತಗೊಂಡು ಕಿವಿ ಮಾತುಗಳನ್ನು ಕೇಳಿಕೊಂಡು ಅವ್ರು ಹೇಳಿದಾಗೆ ನಾನು ನಡ್ಕೊಂಡು ಬರ್ತಾ ಇರುವಂಥ ಒಂದು ವ್ಯಕ್ತಿತ್ವ ನಂದು.
ಹ್ಮ್ ಓಕೆ, ಸೊ ಇಷ್ಟು ಹೊತ್ತು ನಮ್ಮ ಮಾತುಕತೆಯನ್ನು ಮುಂದುವರಿಸಿದ್ವಿ. ಸೊ ಕೊನೆಯದಾಗಿ ಕಾರ್ಯಕ್ರಮವನ್ನು ಮುಗಿಸುವಂಥ ಹೊತ್ತು, ಸೊ ವೋಟರ್ಸ್ಗಳು ಕೂಡ ಕಾಯ್ತಾ ಇದ್ದಾರೆ, I mean ತಮ್ಮ ಕ್ಷೇತ್ರದ ಮತದಾರರು. ಸೊ ಅವರಿಗೆ ಒಂದೊಂದು ಭಾಷೆಯಲ್ಲಿ ಅವರ ಮನಮುಟ್ಟುವ ರೀತಿಯಲ್ಲಿ ತಾವು ಮತವನ್ನು ಕೇಳಬಹುದಾ ಅನ್ನುವಂಥ ನಿರೀಕ್ಷೆ. ಯಾಕಂತ ಹೇಳಿದರೆ ಅದೇ ವಿಚಾರದಲ್ಲಿ ಸುದ್ದಿ ಆಗ್ತಾ ಇರುವವರು ಅಶ್ವಿನಿ, ಸಪ್ತ ಭಾಷೆಯಲ್ಲೂ ಕೂಡ ಮಾತನಾಡಬಲ್ಲವರು ಅಂತ ಹೇಳಿ. ಸೊ ಕಾರ್ಯಕ್ರಮದ ಮೊದಲು ಕೂಡ ಇದೇ ಇಂಟ್ರೊಡಕ್ಷನ್ ಅನ್ನು ನೀಡಿದ್ದೆ.
ಹೌದು, ಅದೇ.
ಸೊ ಹಾಗಾಗಿ ಸಪ್ತ ಭಾಷೆಯನ್ನು ಪ್ರಾರಂಭಿಸೋಣ, ಅದರ ನಂತರ ಕಾರ್ಯಕ್ರಮವನ್ನು ಮುಗಿಸೋಣ ಅಂತ ನನ್ನ ಭಾವನೆ. ಓಕೆ, ಸೊ ಮೊದಲನೇದಾಗಿ ಮಲಯಾಳತ್ರಿ, I mean specially ಕಾಸರಗೋಡಿನ ಮಲಯಾಳಕಾರರು, ಅದು ರೀ ಲ್ಯಾಂಗ್ವೇಜ್ ಬ್ಯಾರ್ ಉಂಡವು.
ಹ್ಞೂ
ಮುಸ್ಲಿಮ್ಸ್ ಮಲಯಾಳ ಪಿನ್ನ ನಾರ್ಮಲ್ ಮಲಯಾಳ ಒರೇ ಮಲಯಾಳ ಪರ್ಲಿಮಂಡ ಪರ್ಲಿಮಂಡನ ಅಂತ ಮಲಯಾಳ.
ನಾವು ഒരു മലയാളം സംസാരിക്കും. നിങ്ങൾ
ಹ್ಞೂ ಓಕೆ, ಹ್ಞೂ ಎಸ್, ಮಂಜೇಶ್ವರ ಮಲಯಾಳ ಬೆಟರ್.
ഏതെങ്കിലും ഒരു മലയാളം ഞാൻ സംസാരിക്കും, ഒരു മലയാളം സംസാരിക്കും. നിങ്ങളെ എല്ലാവരെ നിങ്ങളെല്ലാവര വിലയേറിയ വോട്ടുകളും എനക്കും കൊടുത്തിട്ട് എന്നെ വിജയിപ്പിക്കണമെന്ന് ഞാൻ പ്രാർത്ഥിക്കുന്നു.
ಓಕೆ, ಸೊ ನಮ್ಮ ತುಳುವನಾಡದ ತುಳುವಪ್ಪನ ಮಗಲು. ಸೊ ಅಂಚದು ತುಳುವನಾಡದ ಮಾತ ತುಳುವೆರ್ನ ಆಶೀರ್ವಾದಲ ಬೋಡ. ಸೊ ಅಂಚದು ತುಳುನಾಡದಕ್ಲೆ.
ನಿಕಲ್ನ ಮಾತೆರ್ನಲ್ಲ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಎಂಕ್ ಬೋಡು. ಅಂಚನೆ ನಿಕಲ್ನ ಅತ್ಯಮೂಲಾಯಿನಂಚಿನ ಓಟನ್ನು ಎಂಕ್ ಕೊರ್ದು ಎನ್ನ ಗೆಲ್ಪಾವಡು ಪನ್ನೊಂದು ನನಕೇನೊಂದುಲ್ಲೆ.
ಸೊ ಕರ್ನಾಟಕದ ಮಗಳು, ಸೊ ಈಗ ಕೇರಳದ ಸೊಸೆಯಾಗಿರುವವರು. ಸೊ ಸ್ಪೆಷಲಿ ಹೆತ್ತ ತಾಯಿ ಹೆತ್ತ ಮಣ್ಣು ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಸೊ ಕನ್ನಡದ ಬಗ್ಗೆ ಹೇಳೋದಾದರೆ
ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಹಾಗೂ ಬೆಂಬಲ ಸದಾ ನನ್ನೊಟ್ಟಿಗೆ ಇರಲಿ ಅಂತ ಕೇಳಿಕೊಂಡು ನಿಮ್ಮ ಅತ್ಯ ಅಮೂಲ್ಯವಾದಂಥ ಮತವನ್ನು ನನಗೆ ತಾವರೆ ಚಿಹ್ನೆಗೆ ನೀಡಿ ನನ್ನನ್ನು ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಈಗಿನ ಹಲವು ಜನರ ಮಾತು ಯಾವ ಥರ ಇದೆ ಅಂತ ಹೇಳಿದರೆ, ಎಂ ಪಿ ಆದವರಿಗೆ ಕಡ್ಡಾಯವಾಗಿ ಹಿಂದಿ ಬರಬೇಕಪ್ಪ. ಯಾಕಂತ ಹೇಳಿದರೆ ರಾಷ್ಟ್ರೀಯ ನಾಯಕರ ಜೊತೆಗೆ ಮಾತುಕತೆಯನ್ನು ಬೆಳೆಸೋದ್ರಲ್ಲಿ ಹಿಂದಿಯಲ್ಲಿ ಅವರು ಸ್ಪಷ್ಟವಾಗಿದ್ದಾರೆ ಅಂತ ಹೇಳಿದರೆ ಅವರು ಎಂ ಪಿ ಕ್ಯಾಂಡಿಡೇಟಿಗೆ ಪರ್ಫೆಕ್ಟ್ ಪರ್ಸನ್ ಅನ್ನುವಂಥದ್ದು ನಂಬಿಕೆ ಈಗಿನ ಪ್ರಸ್ತುತ ಜನರದ್ದು. ಸೊ ಹಾಗಾಗಿ ರಾಷ್ಟ್ರಭಾಷೆ ಹಿಂದಿಯಲ್ಲಿ ಹೇಳೋದಾದರೆ.
इस बार चार सौ पार. आप सब लोगों का आशीर्वाद मेरे को चाहिए और जीतने के लिए आप सब लोगों का अत्यमूल्य वोट भी हम मेरे को चाहिए.
Yes, so finally international level language English.
I am requesting all the Kasaragod people to vote for the development where our Narendra Modi ji has brought a development in Bharat. So kindly vote for N D A for the development of Kasaragod.
Okay, so ನಿಜಕ್ಕೂ ಕೂಡ ನಾನು ಆಗ ಹೇಳಿರುವಂಥ ಮಾತು ಈಗ ಸತ್ಯ ಆಗ್ತಾ ಇದೆ. ಸೊ ಹಂಡ್ರೆಡ್ ರುಪೀಸ್ ನೋಟನ್ನು ಮುಂದುಗಡೆ ನೋಡಿದಂಗಾಯಿತು, ಎಲ್ಲ ಭಾಷೆಗಳು ಕೂಡ ಒಂದೇ ವೇದಿಕೆಯಲ್ಲಿ ಕಂಡಂಥ ಸಂದರ್ಭದಲ್ಲಿ. So thank you so much ನಮ್ಮ ಜೊತೆ ಇಷ್ಟು ಹೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಸೊ ತಮ್ಮ ಮುಂದಿನ ರಾಜಕೀಯ ಜೀವನ ಇನ್ನಷ್ಟು ಯಶಸ್ವಿ ಆಗಲಿ ಅನ್ನುವಂಥದ್ದು ನಮ್ಮ ಟಿವಿಯ ಹಾರೈಕೆ. So thank you madam, ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು.
Thank you so much.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಸೊ ಮುಂದಿನ FACE 2 FACE ವಿಶೇಷ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯ ಜೊತೆಗೆ ಭೇಟಿಯಾಗೋಣ. ಸೊ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಟಿವಿ.